ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ನಿನ್ನೆ ಎಪಿಸೋಡ್ ಹೇಗಿತ್ತು ಬಿಗ್ ಬಾಸ್ದು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಸಿಕ್ಕಾಪಟ್ಟೆ ವಿಷಯಗಳು ನಡೀತಿದೆ. ಜೊತೆಗೆ ಸೊ ಅಲ್ಲಿ ಧನರಾಜ್ ಅವರು ಸೊ ಮಿಡ್ ವೀಕ್ ಎಲಿಮಿನೇಷನಿಂದ ಕೂಡ ಸೇಫ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಜೊತೆಗೆ ಭವ್ಯ ಆ್ಯಂಡ್ ತ್ರಿವಿಕ್ರಮ್ ಮಧ್ಯೆ ಅಂತೂ ಈ ಜಗಳ ನೋಡ್ತಾ ಇದ್ರೆ ಇವಾಗ ಒಂದು ರೀತಿಯಲ್ಲಿ ಕಾಮಿಡಿ ಥರ ಅನ್ನಿಸ್ತಾ ಇದೆ ನನಗೆ, ಕೋಳಿ ಜಗಳ ಥರ. ಯಾಕಂತಂದರೆ ಅದೇ ಒಂದು ಕಿತ್ತಾಟಗಳು ನಡೀತಾನೆ ಇದೆ. ಜೊತೆಗೆ ಅಲ್ಲಿ ಕೆಲವೊಂದು ಸೇಫ್ ಗೇಮ್ ನಡೀತಾ ಇದೆ, ಕೆಲವರು ಇನ್ನೂ ಆಟದಲ್ಲಿ ಎಲ್ಲೋ ಕಳೆದೋಗ್ಬಿಟ್ಟಿದ್ದಾರೆ. ಬಟ್ ಕೆಲವರು ಒಂದು ರೀತಿಯಲ್ಲಿ ಆಶ್ಚರ್ಯಪಡಿಸೋ ರೀತಿಯಲ್ಲಿ ಆಡಿದ್ದಾರೆ ಅಂತಲೇ ಹೇಳ್ಬೋದು. ಅದ್ರ ಬಗ್ಗೆ ಎಲ್ಲ ಮಾತಾಡ್ತೀನಿ. ಆ್ಯಂಡ್ ಈ ವಿಡಿಯೋ ರೆಕಾರ್ಡ್ ಮಾಡ್ತಿರುವಂಥದ್ದು ನಾನು ಬೆಳಗಿನ ಜಾವ 5:30 ಸುಮಾರಲ್ಲಿ. Because of ರಾತ್ರಿ ನಾನು ಎಪಿಸೋಡ್ ನೋಡಲಿಲ್ಲ, ಕಾರಣದಿಂದ ನೋಡಲಿಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಬೆಳಗಿನ ಜಾವ 4:30ಗೆ ಎಚ್ಚರ ಆಯಿತು. ಸೊ ನೋಡಿ, ಸೊ ಈ ಒಂದು ವಿಡಿಯೋನ ವಾಯ್ಸ್ ಓವರ್ನ ರೆಕಾರ್ಡ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಆ್ಯಂಡ್ ನಿನ್ನೆ ಒಂದು ಎಪಿಸೋಡ್ ಶುರುವಾಗಿರುವಂಥದ್ದು ಮಂಜು ಮತ್ತು ಮೋಕ್ಷಿತ್ ಅವರು ಡಿಸ್ಕಷನ್ ಮಾಡ್ತಿರ್ತಾರೆ. ಮಂಜು ಅವರು ಅಲ್ಲಿ ಹೇಳ್ತಿರ್ತಾರೆ ಆಲ್ರೆಡಿ ಇವಾಗ ಏನೇನು ಜರ್ನಿ ಆಗಿದೆ, ಸೊ ಅದ್ರ ಬಗ್ಗೆನೇ ಅವರು ಡಿಸ್ಕಸ್ ಮಾಡ್ತಿರುವಂಥದ್ದು. ಅದರಲ್ಲಿ ಇವಾಗ ನಾನಂತೂ ಫುಲ್ ಜೀರೋ ಆಗಿಬಿಟ್ಟಿದ್ದೀನಿ ಇವಾಗ. ಸೊ ಇಲ್ಲಿ ಇವಾಗ ಎಷ್ಟು ದಿನ ಇದ್ದೀನಿ ಅದನ್ನು ಒಂದು ರೀತಿಯಲ್ಲಿ ಎಂಜಾಯ್ ಮಾಡ್ಕೊಂಡು ಹೋಗಬೇಕಾಗುತ್ತೆ ಅಷ್ಟೇ. ಸೊ ಏನೂ ಮಾಡಲಿಕ್ಕಾಗಲ್ಲ. ಮನೇಲಿರುವಂಥ ಪ್ರಾಪರ್ಟೀಸ್ ಬಗ್ಗೆ ಎಲ್ಲನೂ ಮಾತಾಡ್ಕೊಂಡು ಆರಾಮಾಗಿ ಇದ್ಕೊಂಡು ಹೋಗ್ತೀನಿ. ಅಲ್ಲೇ ಡಿಸೈಡ್ ಮಾಡಿರ್ತಾರೆ ಜನ ಏನೇನು ಆಗಿರುತ್ತೆ ಹಿಂದೆ ಎಲ್ಲ ಅಂತ. ಸೊ ಅದ್ರ ಬಗ್ಗೆ ಸ್ವಲ್ಪ ಎಲ್ಲ ಮಾತುಕತೆ ನಡೆಯುತ್ತೆ. ಅಲ್ಲಿ ಸ್ವಲ್ಪ ಮೋಕ್ಷಿತ ಕೂಡ ಎಮೋಷ್ನಲ್ ಆಗ್ತಾರೆ, ಕಣ್ಣೀರೆಲ್ಲ ಹಾಕ್ತಾರೆ. ಗೌತಮಿ ಹತ್ರ ಹೋಗಿ ಸ್ವಲ್ಪ ಡಿಸ್ಕಷನ್ ಎಲ್ಲ ಮಾಡ್ತಾರೆ. ಸೊ ಮಂಜಣ್ಣ ಒಂದು ರೀತಿಯಲ್ಲಿ ಎಮೋಷ್ನಲ್ ಮಾತುಗಳಾಡಿದ್ರು ಹಾಗೆ ಹೇಗೆ ಅಂತ. ಆಬ್ವಿಯಸ್ಲಿ ಮೋಕ್ಷಿತ ಸ್ವಲ್ಪ ಎಮೋಷ್ನಲ್ ಇದ್ದಾರೆ. ಬಟ್ ಸ್ಟಾರ್ಟಿಂಗಲ್ಲಿ ತೊಗೊಂಡಾಗ ಮೋಕ್ಷಿತ ಇವ್ರೇನು 3 ಜನ ಇದ್ದರು. ಸೊ ಅವಾಗೆಲ್ಲ ಸ್ವಲ್ಪ ಚೆನ್ನಾಗೇ ಇದ್ರು. ಬಟ್ ಅದಾದಮೇಲೆ ಮೋಕ್ಷಿತ ಹೊರಗಡೆ ಬಂದಾದಮೇಲೆ ಸೊ ಅವ್ರ ಬಗ್ಗೆನೇ ಹೆಚ್ಚಾಗಿ ಮಾತುಗಳು ಆಡಿದಾಗ ಖಂಡಿತವಾಗ್ಲೂ ಕೆಲವರಿಗೆ ಬೇಜಾರಾಗಿದ್ದಿದೆ ಹೊರಗಡೆ ಕೂಡ. Because of ಬರೀ ಈ ಒಂದು ಆ ಕಡೆಯಿಂದ ಈ ಕಡೆಗೆ ಅವ್ರ ಬಗ್ಗೆನೇ ಮಾತಾಡುವಂಥದ್ದೇ, ಟಾಸ್ಕ್ ಅಂತ ಬಂದಾಗ ಏನೂ ಆಡ್ತಾ ಇಲ್ಲ ಅಂತ ಅನ್ನೋದು ಕೂಡ ಇದೆ. ಸೊ ಇವಾಗ ಇವಾಗ ಸ್ವಲ್ಪ ಚೆನ್ನಾಗಿ ಆಡ್ತಿದ್ದಾರೆ ಮೋಕ್ಷಿತ್ ಅವರು. ಆ್ಯಂಡ್ ಅದಾದಮೇಲೆ ಡಿಸ್ಕಷನ್ ನಡೆದಿರುವಂಥದ್ದು ತ್ರಿವಿಕ್ರಮ್ ಆ್ಯಂಡ್ ಭವ್ಯ ಅವ್ರ ಬಗ್ಗೆ. ಆಲ್ರೆಡಿ ಇದನ್ನು ಪ್ರೋಮೋ ರಿವ್ಯೂ ಅಲ್ಲಿ ನಾನು ನಿನ್ನೆನೇ ಹೇಳಿದ್ದೆ. ಸೊ ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ. ಸೊ ಅಲ್ಲಿ ತ್ರಿವಿಕ್ರಮ್ ಅವರು ಖಂಡಿತವಾಗ್ಲೂ ಬೇಜಾರಂತೂ ಮಾಡ್ಕೊಂಡಿದ್ದಾರೆ. ಸೊ ಅವರನ್ನು ಚೂಸ್ ಮಾಡೋದು ಬಿಟ್ಟು ಭವ್ಯ ಅವರು ಮೋಕ್ಷಿತ ಹೆಸರು ತೊಗೊಂಡಿದ್ದಕ್ಕೆ. ಸೊ ಅಲ್ಲಿ ಭವ್ಯ ಅವರು ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಕೂಡ ಅಲ್ಲಿ ತ್ರಿವಿಕ್ರಮ್ ಅವರು ಅಲ್ಲಿ ಅಂದರೆ ಆ ಮಾತುಗಳನ್ನ ತೊಗೊಳ್ಳಿಕ್ಕೆ ರೆಡಿ ಇಲ್ಲ ಅಲ್ಲಿ. ಸೊ ಇಲ್ಲದೇ ಇರೋದನ್ನ ಏನಕ್ಕೆ ತಲೆಗೆ ಹಾಕ್ಕೊಂಡು ಸುಮ್ಮನೆ ನೀವು ಹಾಳಾಗ್ತಿದ್ರ ಅನ್ನೋ ಮಾತುಗಳೆಲ್ಲ ಬರುತ್ತೆ ಅಲ್ಲಿ. ಸೊ ಹಾಳಾಗ್ತಿದ್ರ ಅನ್ನೋದು ಅದು ಒಂದು ರೀತಿಯಲ್ಲಿ ತುಂಬ ದೊಡ್ಡ ವರ್ಡ್ ಅದು. ಸೊ ಅದು ಭವ್ಯ ಅವ್ರ ಕಡೆಯಿಂದ ಬರಬಾರ್ದಾಗಿತ್ತು. ಆ್ಯಂಡ್ ತ್ರಿವಿಕ್ರಮ್ ಆಬ್ವಿಯಸ್ ಆಗಿ ನೀನೇ ನನಗೆ ಹೇಳೋದು ಈ ಪುಂಗೋದೆಲ್ಲ ಬೇಡ ಅನ್ನೋ ರೀತಿಯಲ್ಲೆಲ್ಲ ಮಾತುಗಳು ಬಂತು. ಆ್ಯಂಡ್ ಇಲ್ಲಿ ಒಂದು ತ್ರಿವಿಕ್ರಮ್ ಅವರು ಹೇಳುವಂಥದ್ದು ನನ್ನ ಸ್ವಾರ್ಥಕ್ಕೆ ನೀನು ಬಳಸ್ಕೊಂಡಿದ್ಯಾ ಒಬ್ಬ ವ್ಯಕ್ತಿನ ಅನ್ನೋ ರೀತಿಯ ಮಾತುಗಳೆಲ್ಲ ಬಂತು. ಬಟ್ ಅಲ್ಲಿ ಅಲ್ಲಿ ಆ ಮಾತು ಭವ್ಯಕ್ಕೆ ತಗೊಳ್ಳಿಕ್ಕಾಗಲಿಲ್ಲ. ಸೊ ಆ ಥರ ಎಲ್ಲ ನೀವು ಹೇಳಲಿಕ್ಕೆ ಹೋಗ್ಬೇಡಿ, ನಾನು ಆ ಥರದ್ದೇನು ಮಾಡಿಲ್ಲ, ಏನು ಮಾಡಿದ್ದೀನಿ ಅನ್ನೋ ರೀತಿಯಲ್ಲೆಲ್ಲ ಬಂತು. ಬಟ್ ಅಲ್ಲಿ ಕೇಳೋ ಪರಿಸ್ಥಿತಿಲಿ ಯಾರೂ ಇಲ್ಲ ಅಲ್ಲಿ. ಒಂದಂತೂ ಖಂಡಿತವಾಗ್ಲೂ ಸತ್ಯ, ತ್ರಿವಿಕ್ರಮ್ ಟಾಸ್ಕ್ಗಳಲ್ಲಿ ಅವಕಾಶ ಸಿಗದೇನೆ ಸೊ ಆ ಒಂದು ಪರಿಸ್ಥಿತಿಲಿರೋದನ್ನು ಆಮೇಲೆ ಭವ್ಯ ಅವರು ಮೋಕ್ಷಿತ ಹೆಸರು ತೊಗೊಂಡು ತ್ರಿವಿಕ್ರಮ್ ಹೆಸರು ಬಿಟ್ಟು ಎರಡು ಮೂರು ಕಾರಣದಿಂದ ಖಂಡಿತವಾಗ್ಲೂ ಡಿಸ್ಟರ್ಬ್ ಆಗಿದ್ದಾರೆ. ಸೊ ಆ ಡಿಸ್ಟರ್ಬ್ ಆಗಿದ್ರ ಜೊತೆಗೆ ಸೊ ಅವರ ಒಂದು ವ್ಯಕ್ತಿತ್ವ ಯಾವ ರೀತಿಯಲ್ಲಿ ಇತ್ತು ಬಿಗ್ ಬಾಸ್ ಮನೆ ಒಳಗಡೆ 100 ದಿನ, ಅದಾದಮೇಲೆ ಈ ಒಂದು ವಾರದಲ್ಲಿ ಒಂದು ಸ್ವಲ್ಪ ಚೇಂಜಸ್ ಕಾಣಿಸ್ತಾ ಇದೆ. ಆ್ಯಂಡ್ ಅವರ ಒಂದು ರಿಯಲ್ ಆಗಿರುವಂಥ ಫೇಸ್ ಇವಾಗೆಲ್ಲೋ ರಿವೀಲ್ ಆಗ್ತಿದೆ ಅಂತ ಅನಿಸುತ್ತೆ ನನಗೆ. ಆ್ಯಂಡ್ ಡಿಸ್ಟರ್ಬ್ ಖಂಡಿತವಾಗ್ಲೂ ಆಗಿದ್ದಾರೆ. ಕೆಲವೊಂದು ಪದ ಬಳಕೆಗಳು ತುಂಬ ಸ್ವಲ್ಪ ಹಾರ್ಶ್ ಆಗಿ ಬರ್ತಾ ಇದೆ. ಓಕೆ, ಅದ್ರ ಬಗ್ಗೆ ಮುಂದೆ ಹೇಳ್ತೀನಿ ನಾನು. ಅದು ಡಿಸ್ಕಷನ್ ಮಧ್ಯದಲ್ಲೇ ಆ ಭವ್ಯ ಅವರಿಗೆ ಬೇಜಾರಾಗುತ್ತೆ. ಆ್ಯಂಡ್ ಅಲ್ಲಿ ತ್ರಿವಿಕ್ರಮ್ ಎಷ್ಟೇ ಹೋಗಬೇಡ ಹೋಗಬೇಡ ಅಂತಂದ್ರೂ ಕೂಡ ಭವ್ಯ ಅವರಿಂದ ಎದ್ದೋಗ್ತಾರೆ. ಸೊ ಇದಾದಮೇಲೆ ಅಲ್ಲಿ ನೆಕ್ಸ್ಟ್ ಮಾರ್ನಿಂಗಲ್ಲಿ ಮಂಜು, ಮೋಕ್ಷಿತಾ, ಗೌತಮಿ ಅವರು ಡಿಸ್ಕಷನ್ ಮಾಡ್ತಿರ್ತಾರೆ, ಅಂದರೆ ಅಬೌಟ್ ಅವ್ರ ಬಿಗ್ ಬಾಸ್ ಜರ್ನಿ ಬಗ್ಗೆ. ಸೊ ಅದೇ ಚೆನ್ನಾಗಿತ್ತು ಹಾಗೆ ಹೀಗೆ ಅಂತೆಲ್ಲ ಮೂರು ಜನ ಅದೇ ಸ್ಟಾರ್ಟಿಂಗಿಂದ ಏನು ಚೆನ್ನಾಗಿದ್ರು, ಅದಾದಮೇಲೆ ಸ್ವಲ್ಪ ಬ್ರೇಕ್ ಆಯಿತು, ಆಮೇಲೆ ಮತ್ತೆ ಇವಾಗ ಕೊನೆಯಲ್ಲಿ ಒಂದಾಗಿದ್ದಾರೆ. ಸೊ ಇದ್ರ ಜೊತೆಗೆ ಅಲ್ಲಿ ಧನರಾಜ್ಗೆ ಲಾಸ್ಟ್ ಒಂದು ಮೊನ್ನೆ ಒಂದು ಟಾಸ್ಕ್ ಏನು ವಿನ್ ಆಗಿದ್ರು ಅವರು. ಸೊ ಅವರು ಇವಾಗ ಆಯ್ಕೆ ಮಾಡುವಂಥ ಪ್ರಕ್ರಿಯೆ ಇರುತ್ತೆ, ಯಾರು ನನ್ನ ಅಪೋಸಿಟ್ ಆಗಬೇಕು ಅಂತ. ಸೊ ಅಲ್ಲಿ ತ್ರಿವಿಕ್ರಮ್, ರಜತ್, ಭವ್ಯ ಅವರು ಸ್ವಲ್ಪ ಪೂಸಿ ಹೊಡಿತಾ ಇದ್ರು, ನಮಗೆ ಟಾಸ್ಕಿಗೆ ಅವಕಾಶ ಕೊಡು ಹಾಗೆ ಹೀಗೆ ಅಂತ. ಬಟ್ ಧನರಾಜ್ ಅಲ್ಲಿ ಸ್ವಲ್ಪ ಟಾಸ್ಕ್ ಯಾವ ರೀತಿಯಲ್ಲಿ ಇರುತ್ತೆ ನೋಡಿ ಹೇಳ್ತೀನಿ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ರು. ಅದೇ ಪ್ರಕಾರ ಅಲ್ಲಿ ಟಾಸ್ಕ್ ಅನೌನ್ಸ್ಮೆಂಟ್ ಆಗುತ್ತೆ. ಸೊ ಅಲ್ಲಿ ಟಾಸ್ಕ್ ಅನೌನ್ಸ್ ಆದಾಗ ಅವರು ಧನರಾಜ್ ತಗೊಳ್ಳುವಂಥ ಹೆಸರು ಏನು ಅಂತಂದರೆ, ಸೊ ರಜತ್, ಮೋಕ್ಷಿತಾ ಆ್ಯಂಡ್ ಮಂಜು ಅವ್ರ ಹೆಸರು ತಗೊತಾರೆ. ಸೊ ಒಂದು ಅವ್ರು ಕೊಟ್ಟಂಥ ರೀಸನ್ಗಳು, ಸೊ ವೈಲ್ಡ್ ಅಂದರೆ ನಂಗೆ ತುಂಬ ಇಷ್ಟ ಆಯಿತು ಧನರಾಜ್ ಕೊಟ್ಟಿರುವಂಥ ರೀಸನ್ಗಳು. Because ಅಲ್ಲಿ ರಜತಿಗೆ ಕೊಟ್ಟಿರುವಂಥ ರೀಸನ್ ಏನು ಅಂತಂದರೆ, ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದು ಸೊ ಒಂದು ರೀತಿಯ ಟಫೆಸ್ಟ್ ಕಾಂಟೆಸ್ಟೆಂಟ್ ಅಂತ ಅನ್ಸ್ಕೊಂಡಿರುವಂಥದ್ದು ಆ ಮಾರಿ ಹಬ್ಬದಲ್ಲಿ. ಸೊ ನನಗೆಲ್ಲೋ ಅದು ಒಂದು ರೀತಿ ನಿದ್ದೆ ಮಾಡೋಕ್ಕೆ ಬಿಡದೇ ಇರೋ ಒಂದು ಮಟ್ಟಿಗೆ ಕಾಡಿದೆ. ಸೊ ಅದಕ್ಕೋಸ್ಕರ ಅವ್ರ ವಿರುದ್ಧ ನಾನು ಗೆಲ್ಲಬೇಕು ಅನ್ನೋ ಒಂದು ರೀಸನ್ನ ಕೊಡ್ತಾರೆ. ಆ್ಯಂಡ್ ಮಂಜು ಕೊಟ್ಟಿರುವಂಥ ರೀಸನ್ ತುಂಬ ಇಷ್ಟ ಆಯಿತು. ಸೊ ಲಾಸ್ಟ್ ವೀಕಲ್ಲಿ ಏನು ಅವ್ರನ್ನ ಹೊರಗಡೆ ಇಟ್ಟಿದ್ರು ಗೌತಮಿ ಆ್ಯಂಡ್ ಅವರು, ಸೊ ಒಂದು ರೀತಿಯಲ್ಲಿ ವೀಕೆಸ್ಟ್ ಒಂದು ಕಂಟೆಸ್ಟೆಂಟ್ ಅಂತ ಹೇಳಿ ಹೊರಗಡೆ ಇಟ್ಟಿದ್ರು ನನಗೆ. ನಾನು ಅವ್ರ ಎದುರುಗಡೆಗೆ ಅವ್ರ ಜೊತೆಗೆ ಆಡಿ ಪ್ರೂವ್ ಮಾಡಬೇಕು ಅನ್ನೋ ಒಂದು ಹಠದಿಂದ ಸೊ ಅವರನ್ನು ಚಾಲೆಂಜ್ ಆಗಿ ತೊಗೊಂಡು ಕೊಡ್ತಾ ಇದ್ದೀನಿ ಅಂತ ಕೂಡ ಹೇಳಿದ್ರು. ಅದು ಎರಡು ನನಗೆ ತುಂಬ ಇಷ್ಟ ಆಯಿತು. ಓಕೆ, ಸೊ ಇದ್ರ ಮಧ್ಯೆ ಟಾಸ್ಕ್ ಶುರು ಆಗುತ್ತೆ. ಸೊ ಅಲ್ಲಿ ಗೆಸ್ ಮಾಡುವಂಥ ಟೈಮ್ ನಡೆಯುತ್ತೆ, ಅಲ್ಲಿ ಗೆಸ್ ಮಾಡ್ತಾರೆ. ಸೊ ಅಲ್ಲಿ ಆಡದೇ ಇರುವಂಥ ಸ್ಪರ್ಧಿಗಳು. ಸೊ ಇದೇ ರೀತಿಯಲ್ಲಿ ಟಾಸ್ಕ್ ಶುರು ಆಗುತ್ತೆ. ಸೊ ಆ ರಿಂಗ್ ತಂದು ಆ ಒಂದು ಇದಕ್ಕೆ ಗೂಟಕ್ಕೆ ಹಾಕುವಂಥದ್ದು. ಸೊ ಅದೇ ಪ್ರಕಾರ ಒಂದು ಟಾಸ್ಕ್ ಶುರು ಆಗುತ್ತೆ. ಸೊ ಅಲ್ಲಿ ರಜತ್ ತುಂಬ ಫಾಸ್ಟ್ ಇರ್ತಾರೆ ಆ್ಯಂಡ್ ಮಂಜು ಕೂಡ ಒಂದು ಮಟ್ಟದಲ್ಲಿ ಫಾಸ್ಟಲ್ಲಿ ಇರ್ತಾರೆ. ಬಟ್ ಕೆಲವು ಟೈಮಲ್ಲಿ ಅಲ್ಲಿ ಫೌಲ್ಗಳೆಲ್ಲ ಆಗ್ತಾ ಇರುತ್ತೆ. ಆ್ಯಂಡ್ ಇವನು ಹನುಮಂತ ತುಂಬ ಚೆನ್ನಾಗಿ ಮಾಡ್ದ ಉಸ್ತುವಾರಿ ಎಲ್ಲೇ ಇದಾದರೂ ಕೂಡ. ಸೊ ಎಲ್ಲ ಕಡೆ ಕೂಡ ಗಮನ ಹರಿಸಿ ಸೊ ಒಂದು ಚೆನ್ನಾಗಿ ಮಾಡ್ದ ಅಂತ ಹೇಳ್ಬೋದು. ಬಟ್ ಇದರಲ್ಲಿ ಸೊ ರಜತ್ ಏನೋ ಫಾಸ್ಟ್ ಇದ್ದ, ಮಂಜು ಕೂಡ ಫಾಸ್ಟ್ ಇದ್ರು. ಬಟ್ ಇಲ್ಲಿ ಏನಾಯಿತು ಅಂತಂದರೆ ಧನರಾಜ್ ಏನಾಯಿತು, ಕಾಮ್ ಆ್ಯಂಡ್ ಕಂಪೋಸಲ್ಲಿ ಇದ್ರು ಕೂಡ ಸೊ ತುಂಬ ಚೆನ್ನಾಗಿ ಆಡಿದ್ರು. ಮೋಕ್ಷಿತ ಕೂಡ ಅಲ್ಲಿ ಸ್ವಲ್ಪ ಚೆನ್ನಾಗಿ ಆಡಿದ್ರು. ಲಾಸ್ಟಲ್ಲೇ ಒಂದು ಸ್ಲೋ ಆಡಿದ್ರು ಕೂಡ ಸೊ ಒಂದು ರೀತಿಯಲ್ಲಿ ಚೆನ್ನಾಗಿ ಆಡಿದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಇದ್ರ ಜೊತೆಗೆ ಅಲ್ಲಿ ಫಸ್ಟು ರಿಂಗ್ ಅಲ್ಲಿ ಹೊರಗಡೆ ತಂದಿದ್ದಂಥದ್ದು ರಜತೇನೆ. ಸೊ ರಜತ್ ಹೊರಗಡೆ ತಂದರು, ಫಸ್ಟ್ ಹಾಕಿದ್ರು. ಆ್ಯಂಡ್ ಧನರಾಜ್ ಕೂಡ ಫಾಸ್ಟಲ್ಲೇ ಇದ್ರು. ಸೊ ಅಲ್ಲಿ ಒಂದು ಟೈಮಲ್ಲಿ ಯಾರು ರಜತ್ ಅವರು 4 ರಿಂಗ್ಗಳನ್ನು ಗೂಟಕ್ಕೆ ಹಾಕಿದ್ರು. ಬಟ್ ಇನ್ನೊಂದು ರಿಂಗಿಗೆ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡಿದ್ರು. ಬಟ್ ಅಲ್ಲಿ ಫಸ್ಟ್ ಕಂಪ್ಲೀಟ್ ಅಂತ ಮಾಡಿದ್ದು ಮಂಜಣ್ಣ ಕಂಪ್ಲೀಟ್ ಮಾಡ್ತಾರೆ. ಮಂಜಣ್ಣ ಕೂಡ ತುಂಬ ಇದು ಮಾಡಿದ್ರು. ಬಟ್ ಆ ರಿಂಗ್ ತರೋದ್ರಲ್ಲಿ ಧನರಾಜ್ ಏನಂತಂದರೆ ಕಾಮ್ ಆ್ಯಂಡ್ ಕಂಪೋಸ್ ಆಗಿ ಆಡಿದ್ರು. ಎಲ್ಲೂ ಕೂಡ ಜಾಸ್ತಿ ಫಾಸ್ಟ್ ಹರಿಬರಿ ಮಾಡಲಿಲ್ಲ, ಬಸ್ ಚೆನ್ನಾಗಿ ಹಾಕಿದ್ರು. ಆ್ಯಂಡ್ ಅಲ್ಲಿ ಗೂಟಕ್ಕೆ ಹಾಕಬೇಕು ಅನ್ನೋದು ಟೈಮಲ್ಲೂ ಕೂಡ ರಜತ್ ಸಖತ್ ಫಾಸ್ಟಾಗಿ 4 ಇದನ್ನ ಹಾಕಿದ್ರು. ಆ್ಯಂಡ್ ಮಂಜಣ್ಣ ಏನು ಮಾಡ್ದ, ಒಂದು ರೀತಿಯಲ್ಲಿ ಸ್ಲೋ ಮಾಡಿದ್ರು ಕೂಡ ಒಂದು ಫಸ್ಟಾಗಿ ಹಾಕ್ಬಿಟ್ಟ 4. ಸ್ವಲ್ಪ ಸ್ಲೋ ಇದ್ನು ಫಸ್ಟ್, ಆದರೆ ರಜತನ್ನು ಓವರ್ಟೇಕ್ ಮಾಡಿ ಮಂಜಣ್ಣ ಫಸ್ಟ್ ಬರ್ತಾನೆ. ಅದಾದಮೇಲೆ ಕೊನೆಯಲ್ಲಿದ್ದಂಥ ಮೋಕ್ಷಿತಾನೇ ಹಾಕ್ಬಿಡ್ತಾರೆ ರಜತ್ಗಿಂತ ಮುಂಚೆ. ನೀವು ಆ ಒಂದೇ ಒಂದು ರಿಂಗಿಗೆ ರಜತ್ ಸಿಕ್ಕಾಪಟ್ಟೆ ಸ್ಟ್ರಗಲ್ ಪಟ್ಬಿಟ್ರು. ಬಟ್ ಮೋಕ್ಷಿತ ಲಾಸ್ಟಲ್ಲಿ ರಿಂಗ್ ತಂದರು ಕೂಡ ಆಚೆಯಿಂದ, ಸೊ ಅವರು ಸೆಕೆಂಡ್ ಇದ್ರಲ್ಲಿ ಹಾಕ್ತಾರೆ. ಬಲ್ ಸಿಕ್ಕಾಪಟ್ಟೆ ಖುಷಿಯಾಗಿದ್ರು ಅವರು ಪರ್ಫಾರ್ಮೆನ್ಸ್ಗೆ. ಅದಾದಮೇಲೆ ರಜತ್ ಅವರು ಹೆಂಗೋ ಮಾಡಿ ಒಂದು ಕಂಪ್ಲೀಟ್ ಮಾಡ್ತಾರೆ. ಬಟ್ ಕೊನೆಯದಾಗಿ ಧನರಾಜ್ ಅವರು ಕಂಪ್ಲೀಟ್ ಮಾಡುವಂಥದ್ದು. ಸೊ ಒಟ್ಟಿನಲ್ಲಿ ಈ ಟಾಸ್ಕಲ್ಲಿ ಏನು ಚಾಲೆಂಜನ್ನ ಹಾಕಿದ್ರು ಧನರಾಜ್ ಅವರು, ಪಾಪ ಅವರಿಗೆ ಅದನ್ನ ಇದು ಮಾಡ್ಲಿಕ್ಕೆ ಆಗಲಿಲ್ಲ, ಏನಂತಂದರೆ ಕಂಪ್ಲೀಟ್ ಮಾಡ್ಲಿಕ್ಕೆ ಆಗಲಿಲ್ಲ. ಸೊ 4ನೇ ಪ್ಲೇಸಿಗೆ ತಗೊಂಡು ಸೊ ಅವರು ಇದು ಮಾಡ್ತಾರೆ. ಆ್ಯಂಡ್ ಈ ಒಂದು ಟಾಸ್ಕಲ್ಲಿ ಫಸ್ಟ್ ಬಂದಂಥದ್ದು ಮಂಜು ಅವರು. ಸೊ ಅವರಿಗೆ ಒಂದು 100 ಪಾಯಿಂಟ್ಸ್ಗಳನ್ನ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಇದಾದಮೇಲೆ ಅಲ್ಲಿ ಗೆಸ್ ರಿವೀಲ್ ಮಾಡುವಂಥ ಟೈಮು. ಸೊ ಅಲ್ಲಿ ಭವ್ಯ ಅವರು ತ್ರಿವಿಕ್ರಮ್ ಹೆಸರು ತಗೊಂಡಿರ್ತಾರೆ. ಸೊ ಭವ್ಯ ಆ್ಯಂಡ್ ತ್ರಿವಿಕ್ರಮ್ ಅವರು ರಜತ್ ಹೆಸರು ತಗೊಂಡಿರ್ತಾರೆ. ಬಟ್ ಗೌತಮಿ ಅವರು ಸರಿಯಾಗಿ ಅವ್ರದ್ದು ಗೆಸ್ ಸರಿ ಇರುತ್ತೆ. ಸೊ ಅವರು ಮಂಜು ಅವರನ್ನ ಹೆಸರನ್ನ ಬರ್ದಿರ್ತಾರೆ. ಸೊ ಅವರಿಗೆ ಒಂದು 30 ಒಂದು ಪಾಯಿಂಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದಾದಮೇಲೆ ಅಲ್ಲಿ ನೆಕ್ಸ್ಟ್ ಟಾಸ್ಕ್ ಶುರು ಆಗುತ್ತೆ. ಸೊ ಮಂಜು ಅವರ ಒಂದು ಆಯ್ಕೆ ನಡೆಯುತ್ತೆ ಅಲ್ಲಿ. ಸೊ ಮಂಜು ಅವರು ಆಯ್ಕೆ ಮಾಡಿದಂಥದ್ದು ಒಂದು ಧನರಾಜ್ ಅವರು. ಸೊ ಅವರು ಲಾಸ್ಟ್ ಒಂದು ಟಾಸ್ಕಲ್ಲಿ ಅವರಿಗೆ ಅವಕಾಶ ಕೊಟ್ಟಿದ್ದಕ್ಕೆ ಜೊತೆಗೆ ಅವ್ರು ಏನು ಹೊರಗಡೆ ಇಟ್ಟಿದ್ದೀನಿ ಅಂತ ಏನು ಹೇಳಿದ್ರು, ಸೊ ಅವ್ರ ಜೊತೆಗೆ ಇನ್ನೊಂದು ಸರಿ ಆಡಬೇಕು ಅನ್ನೋ ಒಂದು ರೀಸನ್ನ ಕೊಟ್ಟು ಅವ್ರನ್ನ ಆಯ್ಕೆ ಮಾಡ್ತಾರೆ. ಅದಾದಮೇಲೆ ಗೌತಮಿ ಆ್ಯಂಡ್ ಮೋಕ್ಷಿತ್ ಅವ್ರನ್ನ ಚೂಸ್ ಮಾಡ್ತಾರೆ. ಖಂಡಿತವಾಗ್ಲೂ ಇಲ್ಲಿ ಒಂದು ರೀತಿಯಲ್ಲಿ ಒಂದು ಅವರವರೇ ಟೀಮ್ನ ಮಾಡಿಕೊಂಡು ಸೆಲೆಕ್ಷನ್ ಮಾಡಿದ್ರು ಅಂತ ಅನಿಸುತ್ತೆ ಮೇಲೆ ಕೂಡ. ಬಟ್ ಅದ್ರ ಜೊತೆಗೆ ಸೊ ಅಲ್ಲಿ ವೀಕೆಸ್ಟ್ ಕಂಟೆಸ್ಟೆಂಟ್ ಅಂತ ಕೂಡ ಅವ್ರು ತಗೊಂತಾರೆ. Because of ಅಲ್ಲಿ ನೀರಲ್ಲಿ ಅಂತ ಬಂದಾಗ ಗೌತಮಿ ಆ್ಯಂಡ್ ಮೋಕ್ಷಿತ ಇಬ್ಬರಿಗೂ ಕೂಡ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನನಗೂ ಲಾಭ ಆಗುತ್ತೆ ಅನ್ನೋ ಒಂದು ರೀಸನ್ನ ಮಂಜು ಅವ್ರು ತಗೊಂತಾರೆ. ಜೊತೆಗೆ ಅಲ್ಲಿ ಯಾರಿಗೆ ಆಡ್ಸೋಕ್ಕೆ ಏನು ಕೊಟ್ಟಿಲ್ಲ. ಸೊ ಭವ್ಯ, ತ್ರಿವಿಕ್ರಮ್ ಆ್ಯಂಡ್ ಯಾರು ಇನ್ನೊಬ್ಬರು ಇರ್ತಾರಲ್ಲ ರಜತ್, ಸೊ ಅವರೆಲ್ಲ ಟಫೆಸ್ಟ್ ಕಂಟೆಸ್ಟೆಂಟು. ಆಮೇಲೆ ಪಾಯಿಂಟ್ಸಲ್ಲೆಲ್ಲ ಈ ಭವ್ಯ ಮುಂದೆ ಇರೋದ್ರಿಂದ ಸೊ ಅದಕ್ಕೋಸ್ಕರ ಅವರಿಗೆ ಚಾನ್ಸ್ ಕೊಡಲಿಲ್ಲ ಅಂತ ಕೂಡ ಹೇಳ್ತಾರೆ. ಒಂದು ಲೆಕ್ಕದಲ್ಲಿ ತೊಗೊಳಕ್ಕೆ ಹೋದರೆ ಸರಿ ಇದೆ, ಬಟ್ ಇನ್ನೊಂದು ಲೆಕ್ಕದಲ್ಲಿ ತೊಗೊಂಡೋದ್ರೆ ಇಲ್ಲಿ ಫೇವರಿಸಮ್ ಅಂತ ಅನ್ನೋ ರೀತಿಯಲ್ಲೂ ಕೂಡ ಅನಿಸುತ್ತೆ. ಬಟ್ ಏನೂ ಮಾಡಲಿಕ್ಕಾಗಲ್ಲ, ಅವರ ಒಂದು ಆಯ್ಕೆ ಅಂತ ಬಂದಾಗ ಸೊ ಅವ್ರದ್ದೇ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇದಾದಮೇಲೆ ಅಲ್ಲಿ ನೀರಲ್ಲಿ ಆಡೋ ಟೈಮಲ್ಲಿ ಅಲ್ಲಿ ಮಂಜು ಅವ್ರು ಸಿಕ್ಕಾಪಟ್ಟೆ ಫಾಸ್ಟ್ ಇದ್ದರು ಆ್ಯಂಡ್ ಧನರಾಜ್ ಕೂಡ ಅದೇ ಒಂದು ವೇಗದಲ್ಲಿ ಇದ್ದರು. ಬಟ್ ಇಲ್ಲಿ ಯಾರು ನಮ್ಮ ಮೋಕ್ಷಿತ ಸಿಕ್ಕಾಪಟ್ಟೆ ಸ್ಲೋ, ಅಂದರೆ ಅವ್ರು ಒಳಗಡೆ ನೀರಲ್ಲಿ ಇಳಿಯೋಕೆ ಸ್ವಲ್ಪ ಕಷ್ಟಪಡ್ತಾ ಇದ್ರು. ಯಾಕಂದರೆ ಅವ್ರಿಗೆ ಮೇ ಬಿ ನೀರಂದರೆ ಭಯ ಅಂತ ಅನ್ಸುತ್ತೆ, ಕಾಲಿಂದನೇ ಎತ್ಕೊತಾ ಇದ್ರು ಅದನ್ನೆಲ್ಲನೂ. ಸೊ ಇದೇ ಪ್ರಕಾರ ಅಲ್ಲಿ ಫಸ್ಟು ಎಲ್ಲ ಒಂದು ಮರದ ತುಂಡುಗಳನ್ನು ತಂದಿರೋವಂಥದ್ದು ಯಾರು ಮಂಜು ಅವರೇನೆ. ಬಟ್ ಅಲ್ಲಿ ಏನಾಗುತ್ತೆ ಅಂದರೆ ಅಲ್ಲಿ ಸ್ಟ್ರಗಲ್ ಮಾಡ್ತಾರೆ ಸಿಕ್ಕಾಪಟ್ಟೆ. ಆ ಒಂದು ಏನದು ಮೇಲೆ ಕೆಳಗೆ ಆಗುವಂಥ ಒಂದು ಹಲಗೆ ಅಥವಾ ಏನು ಹೇಳ್ತೀವಿ ಅದಕ್ಕೆ, ಸೊ ಅದರಲ್ಲಿ ಅದನ್ನು ನಿಲ್ಸೋಕ್ಕೆ ಸ್ವಲ್ಪ ಕಷ್ಟಪಡ್ತಾರೆ. ಬಟ್ ಅದರಲ್ಲಿ ತುಂಬ ಚೆನ್ನಾಗಿ ಮಾಡುವಂಥದ್ದು ಕಾಮ್ ಆ್ಯಂಡ್ ಕಂಪೋಸ್ ಆಗಿ, ಅಗೇನ್ ಕಾಮ್ ಆ್ಯಂಡ್ ಕಂಪೋಸ್ ಅಂತ ಏನು ಕೇಳ್ತಾ ಇದ್ದೀನಿ ಅಂತಂದರೆ ಈ ಟಾಸ್ಕ್ಗಳಲ್ಲಿ ಬರುವಂಥದ್ದನ್ನೇ ಅದು. ಸೊ ಕಾಮ್ ಆ್ಯಂಡ್ ಕಂಪೋಸ್ ಆಗಿ ಆಡಿದ್ರೇ ಒಂದು ರೀತಿಯಲ್ಲಿ ಸಕ್ಸಸ್ ಆಗುತ್ತೆ, ಬಿಟ್ಟರೆ ನೀವು ಹರಿಬರಿ ಮಾಡಿದ್ರೆ ಚಾನ್ಸೇ ಇಲ್ಲ ಆಡೋದಕ್ಕೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಧನರಾಜ್ ಅವರು ತುಂಬ ಒಂದು ಸೇಫ್ ಆಗಿ ತುಂಬ ಒಂದು ಕಾಮ್ ಆಗಿ ಆಡಿದ್ರು. ಬಟ್ ಆ ಫಸ್ಟು ಆ ಒಂದು ಇದನ್ನು ಕಂಪ್ಲೀಟ್ ಮಾಡ್ತಾರೆ. ಸೊ ಅದಾದಮೇಲೆ ಸೊ ಅಲ್ಲಿ ಯಾರು ಗೌತಮಿ ಅವರು ಕಂಪ್ಲೀಟ್ ಮಾಡ್ತಾರೆ. ಗೌತಮಿ ಅವರು ಕೂಡ ಒಂದು ಸಿಕ್ಕಿರೋ ಒಂದು ಅವಕಾಶಗಳಲ್ಲಿ ತುಂಬ ಚೆನ್ನಾಗೇ ಮಾಡಿದ್ದಾರೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಸೆಕೆಂಡ್ ಆಗಿ ನಮ್ಮ ಗೌತಮಿ ಅವರು ಕಂಪ್ಲೀಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ಸೊ ಅಲ್ಲಿ ಇವರು ನಮ್ಮ ಮಂಜು ಅವರು ಕಂಪ್ಲೀಟ್ ಮಾಡ್ತಾರೆ. ಸೊ ಕೊನೆಯದಾಗಿ ಮೋಕ್ಷಿತ ಅವರು ಆ ಒಂದು ಇದನ್ನು ಕಂಪ್ಲೀಟ್ ಮಾಡ್ತಾರೆ. ಸೊ ಇದಾದಮೇಲೆ ಗೆಸ್ಸನ್ನು ರಿವೀಲ್ ಮಾಡುವಂಥದ್ದು. ಸೊ ಅಲ್ಲಿ ಭವ್ಯ ಅವರು ಸರಿಯಾಗಿ ಬರೆದಿರ್ತಾರೆ, ಅಂತಂದರೆ ಧನರಾಜ್ ಹೆಸರು ಬರೆದಿರೋದ್ರಿಂದ ಸೊ ಆ ಟಾಸ್ಕ್ನ ಧನರಾಜ್ ಅವರೇ ಒಂದು ವಿನ್ ಆಗಿರೋದ್ರಿಂದ ಸೊ ಅಲ್ಲಿ ಅವರಿಗೆ 30 ಪಾಯಿಂಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ 5 ಟಾಸ್ಕ್ಗಳು ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಸೊ 5 ಟಾಸ್ಕ್ ಕಂಪ್ಲೀಟ್ ಆಗಿದ್ದಾದಮೇಲೆ ಪಾಯಿಂಟ್ಸ್ಗಳು ಈ ರೀತಿಯಲ್ಲಿ ಇರುತ್ತೆ. ಸೊ ಧನರಾಜ್ ಅವರು 225 ಪಾಯಿಂಟ್ಸ್ಗಳನ್ನ ತೊಗೊಂಡಿರ್ತಾರೆ, ಮೋಕ್ಷಿತ್ ಅವರು 200 ಪಾಯಿಂಟ್ಸ್ಗಳನ್ನ ತೊಗೊಂಡಿರ್ತಾರೆ, ಆ್ಯಂಡ್ ಭವ್ಯ ಅವರು 230 ಪಾಯಿಂಟ್ಸ್ಗಳನ್ನ ತೊಗೊಂಡಿರ್ತಾರೆ, ಆ್ಯಂಡ್ ಮಂಜು ಅವರು 125 ಪಾಯಿಂಟ್ಸ್ಗಳನ್ನ ತೊಗೊಂಡಿರ್ತಾರೆ, ಆ್ಯಂಡ್ ಗೌತಮಿ ಸೊ 80 ಪಾಯಿಂಟ್ಸು, ಆ್ಯಂಡ್ ರಜತ್ ಅವರು 80, ಆ್ಯಂಡ್ ತ್ರಿವಿಕ್ರಮ್ ಅವರು 25 ಪಾಯಿಂಟ್ಸನ್ನು ತಗೊಂಡಿರ್ತಾರೆ ಅಷ್ಟೇ. ಬಟ್ ತ್ರಿವಿಕ್ರಮ್ಗೆ ಯಾವುದೇ ಒಂದು ರೀತಿಯಲ್ಲಿ ಹೆಚ್ಚಿನ ಒಂದು ಟಾಸ್ಕ್ಗಳು ಸಿಗದೇ ಇರೋ ಕಾರಣ ಸೊ ಅವರ ಒಂದು ಪಾಯಿಂಟ್ಸ್ಗಳು ಕೂಡ ಕಮ್ಮಿ ಅಂತಲೇ ಹೇಳ್ಬೋದು. ಆ್ಯಂಡ್ ಇದಾದಮೇಲೆ ಅಲ್ಲಿ ಭವ್ಯ, ತ್ರಿವಿಕ್ರಮ್ ಆ್ಯಂಡ್ ರಜತ್ ಅವ್ರ ಡಿಸ್ಕಷನ್ ನಡೀತಾ ಇರುತ್ತೆ ಬೆಡ್ರೂಮಲ್ಲಿ. ಸೊ ಅಲ್ಲಿ ಏನಾಯಿತು ಅಂತಂದರೆ ಅಗೇನ್ ಮತ್ತೆ ತ್ರಿವಿಕ್ರಮ್ಗೆ ಒಂದು ರೀತಿಯಲ್ಲಿ ಬೇಜಾರು ಅಂತ ಅನ್ಸುತ್ತೆ. ಅಲ್ಲಿ ಭವ್ಯ ಅವ್ರೇನೋ ನಾರ್ಮಲಾಗಿ ಏನೋ ಮಾತಾಡ್ತಾ ಇದ್ರು. ಸೊ ಆ ಟೈಮಲ್ಲಿ ಒಂದು ತ್ರಿವಿಕ್ರಮ್ ಒಂದು ಮಾತು ಹೇಳ್ತಾರೆ. ಆ್ಯಂಡ್ ನಾನು ಯಾವ ರೀತಿಯಲ್ಲಿ ಅವ್ರಿಗೆ ಫ್ರಸ್ಟ್ರೇಟ್ ಆಗಿದ್ದಾರೆ ಅಂತಂದರೆ ಈ ವಾರ ಟಾಸ್ಕ್ ಸಿಗದೇ ಇರೋದಕ್ಕೆ, ಅವ್ರ ಹೆಸರುಗಳನ್ನ ಚೂಸ್ ಮಾಡದೇ ಇರೋದಕ್ಕೆ ಕೆಲವೊಂದು ಮಾತುಗಳು ನಿಜವಾಗ್ಲೂ ಅದು ರಜತ್ ಬಾಯಲ್ಲಿ ಬಂದಾಗ ನಾವು ಬೈದಿದ್ದೀವಿ, ಬಟ್ ತ್ರಿವಿಕ್ರಮ್ ಬಾಯಲ್ಲಿ ಕೂಡ ಕೆಲವೊಂದು ಮಾತುಗಳು ಅದೇ ರೀತಿಯಲ್ಲಿ ಬರ್ತಾ ಇದೆ.
ಸೊ ಇವರೆಲ್ಲ ಸೆಡೆಗಳ ಥರ ಆಡಿದ್ರು, ಟೀಮ್ ಅಪ್ ಮಾಡಿಕೊಂಡು ಹಾಗೆ ಹೇಗೆ ಅಂತೆಲ್ಲ ಕೆಲವೊಂದು ಮಾತುಗಳು ಬರುತ್ತೆ. <laughs> ಅರ್ಥನೇ ಆಗಲಿಲ್ಲ ನನಗೆ. ಆ್ಯಂಡ್ ಅಲ್ಲಿ ನೀಟಾಗಿ ಗೊತ್ತಾಗ್ತಿದೆ, ಒಂದು ಭವ್ಯನ ಮುಂದೆ ಇಟ್ಕೊಂಡು ಓಕೆ ಅಲ್ಲಿ ಜಾಸ್ತಿ ಟೀಮ್ ಮಾಡಿದಂಥದ್ದು ಒಂದು ಟಾಸ್ಕಲ್ಲಿ ಮಾತ್ರ ಯಾರು ಮಂಜು ಅವರು, ಸೊ ಮೋಕ್ಷಿತ ಆ್ಯಂಡ್ ಗೌತಮಿನ ಸೇರ್ ಮಾಡಿದ್ರು ಬಿಟ್ಟರೆ ಇಲ್ಲಿ ಅಗೇನ್ ಅವ್ನು ಹೇಳ್ತಿರೋವಂಥದ್ದು ಯಾರು ಭವ್ಯ ಅವ್ರ ಜೊತೆನೆ ಅವರು ಕೂಡ ಟೀಮ್ ಮಾಡ್ಕೊಂಡಿದ್ರು, ಯಾರು ಮೋಕ್ಷಿತಾ ಆ್ಯಂಡ್ ಭವ್ಯ ಅವರು ಟೀಮ್ ಮಾಡ್ಕೊಂಡ್ರು. ಸೊ ಅಲ್ಲಿ ಅವನಿಗೆ ಚಾನ್ಸ್ ಕೊಡಲಿಲ್ಲ. ಸೊ ಈ ಥರ ಮಾತುಗಳನ್ನು ಭವ್ಯ ಎದುರುಗಡೆ ಹೇಳಿದ್ರೆ ಖಂಡಿತವಾಗ್ಲೂ ಅಲ್ಲಿ ಬೇಜಾರಾಗೇ ಆಗುತ್ತೆ. ಈ ಥರದ್ದೆಲ್ಲ ಮಾತುಗಳು ಬಂದಾಗ ಭವ್ಯ ಕ್ಲೀನಾಗಿ ಹೇಳಿದ್ರು, ಆ ಥರ ಎಲ್ಲ ಪದ ಬಳಕೆಗೆ ಸರಿಯಾಗಿರಲಿ, ನನಗೆ ಅದರ ಅವಶ್ಯಕತೆ ಇಲ್ಲ ಅನ್ನೋ ಮಾತುಗಳು ಬಂತು. ಇಲ್ಲ ಅಂತಂದರೆ ಮುಚ್ಕೊಂಡಿರು ಅನ್ನೋ ರೀತಿಯಲ್ಲಿ ಮಾತುಗಳು ಬಂತು ತ್ರಿವಿಕ್ರಮ್ ಕಡೆಯಿಂದ, ನೀವು ಮುಚ್ಕೊಂಡಿರಿ ಅಂತ ಇವ್ರ ಕಡೆಯಿಂದ ಬಂತು. ಏನು ಮಾತುಗಳು ಅಂತಂದರೆ ನಿಜವಾಗ್ಲೂ ಸಖತ್ ಬೇಜಾರಾಗುತ್ತೆ. ಅಂದರೆ ಪ್ರತಿ ಟಾಸ್ಕ್ ಟೈಮಲ್ಲೂ ಕೂಡ, ಟಾಸ್ಕ್ ಆಗೋಕ್ಕಿಂತ ಮುಂಚೆ ಕೂಡ ಇವರಿಬ್ಬರು ಜಗಳ ಇದ್ದೇ ಇರುತ್ತೆ. ಅಲ್ಲಿ ಒಂದು ಟಾಸ್ಕ್ ನಡೆಯೋಕ್ಕಿಂತ ಮುಂಚೆ ಸೊ ಅಲ್ಲಿ ಆ ಸ್ವೆಟರ್ನ ಸ್ವಲ್ಪ ಮುಂದೆ ಸರಿಸಿದ್ದಕ್ಕೇನೆ ತ್ರಿವಿಕ್ರಮ್ ಅವರು ಈ ಥರ ದಿಮಾಕೆಲ್ಲ ತೋರಿಸೋದು ಬೇಡ, ಈ ರೀತಿ ದುರಹಂಕಾರ ಹೆಂಗೆ ಅಂತಂದರೆ ಒಂಥರ ಕೋಳಿ ಜಗಳ ಅನ್ನೋ ರೀತಿಯಲ್ಲಿ ಕಾಮಿಡಿಯಾಗಿ ಅನಿಸ್ತಾ ಇದೆ. ಅಲ್ಲಿ ರಜತ್ ಹೇಳ್ತಾನೆ ಸುಮ್ಮನೆ ಇರಪ್ಪ ನೀವು ಟಾಸ್ಕ್ ಮುಗಿಲಿ ಅನ್ನೋ ರೀತಿಯಲ್ಲಿ, ಅಲ್ಲಿ ಕೇಳೋರೇ ಇಲ್ಲ. ಅಲ್ಲಿ ನೀಟಾಗಿ ಭವ್ಯ ಹೇಳಿದ್ರು ಆ ಬೆಡ್ರೂಮ್ ಡಿಸ್ಕಷನಲ್ಲಿ, ಅವ್ರ ಹತ್ರ ಮಾತಾಡೋ ತಾಕತ್ತಿಲ್ಲ, ಅದಕ್ಕೆ ನನ್ನ ಹತ್ರ ಬಂದು ನಿಮ್ಮ ಫ್ರಸ್ಟ್ರೇಷನ್ ಎಲ್ಲ ತೋರಿಸ್ತಾ ಇದ್ದೀರಾ, ನೀವು ಹುರ್ಕೊಂಡು ಮಾತಾಡ್ತಿದ್ದೀರಾ ಅಂತೆಲ್ಲ ಮಾತುಗಳು ಬಂತು. ಇದು ನೋಡಿ ಏನು ಹೇಳ್ಬೇಕು ಅಂತಲೇ ಅರ್ಥ ಆಗಲಿಲ್ಲ ನನಗೆ. ಯಾಕಂದರೆ ಆ ಎಪಿಸೋಡಲ್ಲಿ ಒಂದು 2-3 ಇವ್ರದೇ ಇರುತ್ತೆ ಕಿತ್ತಾಟದೇ, ಅದೇನು ಅಂತ ಅರ್ಥ. ಒಟ್ಟಿನಲ್ಲಿ ಹೆಂಗಾದ್ರೂ ಆಗಲಿ ಒಟ್ಟಿನ ಹೈಲೈಟ್ ಅಂತೂ ಆಗ್ತಾ ಇದ್ದಾರೆ, ಅದಂತೂ ಹೇಳ್ಬಲ್ಲೆ ನಾನು. ಇದಾದಮೇಲೆ ಅಲ್ಲಿ ತ್ರಿವಿಕ್ರಮ್, ಮಂಜು ಮತ್ತು ಗೌತಮಿ, ಮೋಕ್ಷಿತ್ ಅವರು ಡಿಸ್ಕಷನ್ ಮಾಡ್ತಿರ್ತಾರೆ ಗಾರ್ಡನ್ ಏರಿಯಾದಲ್ಲಿ. ಅಂದರೆ ಮಂಜು ಒಂದು ಸೆಲೆಕ್ಷನ್ ಬಗ್ಗೆ. ಸೊ ಅಲ್ಲಿ ಗೌತಮಿ ಹೇಳಿರೋಂಥದ್ದು ನೀವು ಮೋಕ್ಷಿತ ಹತ್ರ ಮಾತಾಡಿದ್ದೀರಾ ಹಾಗೆ ಹೇಗೆ ಅಂತೆಲ್ಲ ಕೆಲವೊಂದು ಮಾತಾಡ್ತಾರೆ. ಅದನ್ನು ಮೇ ಬಿ ಫನ್ ವೇದನಲ್ಲಿ ಹೇಳಿದ್ರು ಅಂತ ಅನ್ಸುತ್ತೆ, because of ಅಲ್ಲಿ ಮಾತುಕತೆನೇ ಆಗಿರಲಿಲ್ಲ. ಅಲ್ಲಿ ಮೋಕ್ಷಿತ್ ಆದರೂ ಆಗಿರ್ಬೋದು, ಮಂಜು ಇಬ್ಬರು ಡಿಸ್ಕಷನ್ ಮಾಡಿರಲಿಲ್ಲ. ಬಟ್ ಗೌತಮಿ ಹೇಳುವಂಥದ್ದು ನೀವು ಇಬ್ಬರು ಡಿಸ್ಕಷನ್ ಮಾಡಿದ್ರಿ ಕಣ್ಣಲ್ಲೇ, ನಾನು ನೋಡಿಲ್ವ ಅನ್ನೋ ರೀತಿಯಲ್ಲಿ. ಬಟ್ ಅಲ್ಲಿ ಮಂಜು ಬೇಜಾರು ಮಾಡ್ಕೊತಾರೆ, ಎಲ್ಲ ಆಗಿದೆ ಆಗಿಲ್ಲ ಹಾಗೆ ಹೇಗೆ ಅಂತೆಲ್ಲ ಹೇಳ್ತಾರೆ. ಸೊ ಅಲ್ಲಿ ತ್ರಿವಿಕ್ರಮು ಯಾರು ಇವ್ರು ಹೋಗಿದ್ದಾದಮೇಲೆ ನೀವೆಲ್ಲ ಹಾಗೆಲ್ಲ ಮಾತಾಡಬಾರ್ದು ಹಾಗೆ ಹೇಗೆ ಅಂತ ಮಂಜು ಹೇಳುವಂಥದ್ದು. ಅದು ನಾರ್ಮಲ್ ಕ್ಯಾಶುವಲ್ ಆಗಿ ಸುಮ್ಮನೆ ಇದು ಮಾಡಿದ್ದು, ಕಾಲು ಹಿಡಿದಿರೋ ರೀತಿಯಲ್ಲಿ ಅಂತ ಹೇಳ್ತಾರೆ. ನಾನು ಹೇಳುವಂಥದ್ದು, ಗೌತಮಿ ಬಗ್ಗೆ ಮಂಜು ಏನಾದರೂ ಮಾತಾಡಿದ್ರೆ ಡಿಸ್ಕಷನ್ ಆಗಿರೋದ್ರ ಬಗ್ಗೆ ಗೌತಮಿ ಅಫೆಂಡ್ ಆಗ್ತಾರೆ, ಬೇಜಾರು ಮಾಡ್ಕೊತಾರೆ. ಅದೇ ರೀತಿಯಲ್ಲಿ ಸೊ ಮಂಜು ಕೂಡ ಬೇಜಾರು ಮಾಡ್ಕೊತಾನೆ ಅಂತ ಅದನ್ನೆಲ್ಲ ಹೇಳ್ಬಾರ್ದಾಗಿತ್ತು, ಏನಕ್ಕೆ ಹೇಳಿದ್ರು ಅಂತ ಅರ್ಥ ಆಗಲಿಲ್ಲ. ಸೊ ಮಂಜುಗೊಂದು ನ್ಯಾಯ, ಗೌತಮಿಗೊಂದು ನ್ಯಾಯ ಏನಾಗಿದ್ರೆ, ಸೊ ಈ ರೀತಿಯಲ್ಲೆಲ್ಲೋ ಗೌತಮಿ ಕೂಡ ಒಂದು ರೀತಿಯಲ್ಲಿ ಡಬಲ್ ಸ್ಟ್ಯಾಂಡರ್ಡ್ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಅವ್ರ ಬಗ್ಗೆ ಬೇರೆ ಕಡೆ ಡಿಸ್ಕಷನ್ ಆಗಿದ್ದು ಬೇರೆಯವ್ರು ಎಲ್ಲರ ಜೊತೆಗೆ ಹಂಚ್ಕೋಬಾರ್ದು ಅಂತ ಅವರೇ ಒಂದು ಸಾರಿ ಒಂದು ಬೇಜಾರು ಮಾಡ್ಕೊಂಡು ಹೋಗಿದ್ರು. ಬಟ್ ಅವರೇನೇ ಮಂಜು ಆ್ಯಂಡ್ ಮೋಕ್ಷಿತ ಡಿಸ್ಕಷನ್ ಮಾಡಿದ್ದಾರೆ ಅಂತ ಇಲ್ಲಿ ತ್ರಿವಿಕ್ರಮ್ ಆ್ಯಂಡ್ ಇವ್ರ ಮುಂದೆ ಹೇಳುವಂಥ ಅವಶ್ಯಕತೆ ಏನಿತ್ತು? ಅಲ್ಲಿ ಮಂಜು ಕ್ಲಿಯರಾಗಿ ಹೇಳಿದ್ರು, ನಾವು 3 ಜನ ಇದ್ದಿದ್ದಾಗ ನೀವು ಹೇಳಿದ್ರೆ ಬೇರೆ, ಬಟ್ ಎಲ್ಲರ ಎದುರುಗಡೆ ಹೇಳಿದ್ರೆ ಅದು ಸರಿ ಇರಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಅದಾದಮೇಲೆ ಮತ್ತೆ ತಿರ್ಗಾ ಬಂದು ಹಾಕ್ತಾರೆ. ಸೊ ಇದಾದಮೇಲೆ ಅಲ್ಲಿ ಸೊ ಬಿಗ್ ಬಾಸ್ ಅವರು ಒಂದು ಅನೌನ್ಸ್ ಮಾಡ್ತಾರೆ ಕೊನೆಯ ಟಾಸ್ಕ್ ಬಗ್ಗೆ. ಆ್ಯಂಡ್ ಅಲ್ಲಿ ಕೆಲವೊಂದು ನಿಯಮಗಳನ್ನು ಕೂಡ ಹೇಳ್ತಾರೆ. ಸೊ 5 ಟಾಸ್ಕ್ ಕಂಪ್ಲೀಟ್ ಆಗಿದೆ. ಸೊ ಇನ್ನು ಕೊನೆಯ ಟಾಸ್ಕ್ ಇದೆ. ಸೊ ಈ ಒಂದು ಕೊನೆಯ ಟಾಸ್ಕಲ್ಲಿ ಸೊ ಯಾರು ವಿನ್ ಆಗ್ತಾರೆ, ಸೊ ಅವರು ವಿನ್ ಆಗೋದ್ರ ಜೊತೆಗೆ 100 ಅಂಕಗಳನ್ನು ಪಡೆದು ಸೊ ಇನ್ನೊಬ್ಬ ಯಾರು ಸದಸ್ಯರಿದ್ದಾರೆ, ಸೊ ಸ್ಕೋರ್ ಬೋರ್ಡಲ್ಲಿ ಯಾರು ಪಾಯಿಂಟ್ಸ್ ಇದೆ, ಸೊ ಅವರ ಒಂದು ಪಾಯಿಂಟ್ಸ್ಗಳಲ್ಲಿ 50% ಒಂದು ಮಾರ್ಕ್ಸನ್ನು ಕದಿಬೋದು ಅನ್ನೋ ಒಂದು ಟ್ವಿಸ್ಟ್ನ ಕೊಡ್ತಾರೆ. ಒಂದು ಸಖತ್ ಟ್ವಿಸ್ಟ್ ಅಂತ ಅನಿಸುತ್ತೆ ಅಲ್ಲಿ. ಸೊ ಅಲ್ಲಿ ಯಾರು ಗೆಲ್ತಾರೆ ಈ ಒಂದು ಕೊನೆಯ ಟಾಸ್ಕನ್ನ, ಸೊ ಅವರು ಟಾಸ್ಕ್ ಗೆದ್ದು 100 ಅಂಕಗಳನ್ನು ಪಡೆದು ಜೊತೆಗೆ ಅಲ್ಲಿರುವಂಥ ಬೋರ್ಡಲ್ಲಿರುವಂಥ ಬೇರೆ ಯಾವುದೇ ಸದಸ್ಯನ ಒಂದು 50% ಮಾರ್ಕ್ಸ್ನ ಕದಿಬೇಕು ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಆ್ಯಂಡ್ ಇದು ಒಂದು ನಿಜವಾಗ್ಲೂ ಒಂದು ರೀತಿಯಲ್ಲಿ ಸಖತ್ ಟ್ವಿಸ್ಟ್ ಅಂತ ಹೇಳ್ಬೇಕು. ಯಾಕಂತಂದರೆ ಇವಾಗ ಆಲ್ರೆಡಿ ಅಲ್ಲಿ ಹೆಚ್ಚಿಗೆ ಇರುವಂಥದ್ದು ಒಂದು ಧನರಾಜ್ದು ಆ್ಯಂಡ್ ಮೋಕ್ಷಿತಾದು ಆ್ಯಂಡ್ ಭವ್ಯ ಅವ್ರದ್ದು. ಸೊ ಇವಾಗ ಒಂದು ಧನರಾಜ್ ಚೂಸ್ ಮಾಡಬೇಕು ಅಂತಂದರೆ ಅವನೇ ಚೂಸ್ ಮಾಡಬೇಕು ನೆಕ್ಸ್ಟ್ ಟಾಸ್ಕ್ಗೆ. ಸೊ ಅವ್ನು ಖಂಡಿತವಾಗ್ಲೂ ಹೆಚ್ಚಿನ ಒಂದು ಪಾಯಿಂಟ್ಸ್ ಇರುವಂಥವ್ರನ್ನ ಚೂಸ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ರೀಸನ್ ಏನು ಅಂತಂದರೆ ಇವಾಗ ಅವ್ರೇನಾದರೂ ಗೆದ್ದರೆ ಸೊ ಇವನ್ ಪಾಯಿಂಟ್ಸು ಕೂಡ ಕದೀತಾರೆ. ಸೊ ಅದಕ್ಕೋಸ್ಕರ ನಾವು ಕಡಿಮೆ ಪಾಯಿಂಟ್ಸ್ ಇರೋರನ್ನೇ ಒಂದು ರೀತಿಯಲ್ಲಿ ಕದಿಬೇಕಾಗತ್ತೆ ಅಂತಲೇ ಹೇಳ್ತೀನಿ. ಅದೇ ರೀತಿಯಲ್ಲಿ ಸೊ ಅಲ್ಲಿ ಟಾಸ್ಕನ್ನು ಅನೌನ್ಸ್ ಆಗುತ್ತೆ. ಸೊ ಟಾಸ್ಕ್ ಅನೌನ್ಸ್ ಆದಮೇಲೆ ಅವನು ಆಯ್ಕೆ ಮಾಡಿರುವಂಥ ಹೆಸರುಗಳು ಒಂದು ತ್ರಿವಿಕ್ರಮ್, ಆಬ್ವಿಯಸ್ ಆಗಿ ಸೊ ಅವ್ನು ಚಾನ್ಸ್ ಬೇಕು ಚಾನ್ಸ್ ಬೇಕು ಅಂತ ಕೇಳ್ತಾ ಇದ್ದ. ಅದ್ರ ಜೊತೆಗೆ ಇನ್ನೊಂದು ಏನಂತಂದರೆ ಅವ್ನ ಪಾಯಿಂಟ್ಸ್ ತುಂಬ ಕಡಿಮೆ ಇದೆ. ಸೊ ಅವ್ನು ಗೆದ್ದರೂ ಕೂಡ, ಸೊ ಅವ್ನು ಯಾರ ಒಂದು ಪಾಯಿಂಟ್ಸ್ ಕದ್ರೂ ಕೂಡ ಅವನಿಗಿಂತ ಒಂದು ಹೆಚ್ಚಿನ ಒಂದು ಪಾಯಿಂಟ್ಸ್ ಅಂತೂ ಹೋಗೋದಿಲ್ಲ. ಸೊ ಅದಕ್ಕೋಸ್ಕರ ಅವ್ನು ಚಾನ್ಸ್ ಕೊಡ್ತಾನೆ. ಅದಾದಮೇಲೆ ಮೋಕ್ಷಿತ ಅವ್ರಿಗೆ ಕೊಟ್ಟಿರುವಂಥದ್ದು ನನಗೆ ಸರ್ಪ್ರೈಸ್. ಯಾಕಂತಂದರೆ ಅವ್ರದ್ದು ಕೂಡ ಆಲ್ಮೋಸ್ಟ್ ಒಂದು 200 ಪಾಯಿಂಟ್ಸ್ ಇದೆ. ಸೊ ಅವ್ರು ಏನಾದರೂ ವಿನ್ ಆಗಿ ಸೊ ಅವ್ರು ಗೆದ್ದು ಏನಾದರೂ ಇವ್ರಿಗೆ ಕಾಂಪೀಟ್ ಮಾಡಿದ್ರೆ ಖಂಡಿತವಾಗ್ಲೂ ಮೋಕ್ಷಿತ ಮುಂದೆ ಹೋಗ್ತಾಯಿದ್ರು. ಬಟ್ ಅದೊಂದು ಬೋಲ್ಡ್ ಡಿಸಿಷನ್ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅದಾದಮೇಲೆ ರಜತ್ ಅವರು, ಸೊ ರಜತ್ ಅವ್ರನ್ನ ಚೂಸ್ ಮಾಡಿರುವಂಥದ್ದು ಅದೇ, ಅವ್ರದ್ದು ಕೂಡ ಪಾಯಿಂಟ್ಸ್ ಕಡಿಮೆನೇ ಇದೆ. ಸೊ ಅವ್ರಿಗೆ ಗೆದ್ರೂ ಏನು ಪ್ರಾಬ್ಲಮ್ ಇಲ್ಲ ಅಂತ ಅವ್ರನ್ನ ಚೂಸ್ ಮಾಡೋ. ಇದೇ ರೀತಿಯಲ್ಲಿ ಟಾಸ್ಕ್ ಏನೋ ಶುರು ಆಗುತ್ತೆ. ಸೊ ಆ ಪಜಲ್ ಏನು ಜೋಡಿಸೋವಂಥದ್ದು ಅಲ್ಲಿ ರಜತ್ ಅವರು ಫಸ್ಟು ಆ ಒಂದು ಏನು ಆ ಗೂಟದಿಂದ ಹೊರಗಡೆ ತರಬೇಕು ಅಕ್ಕಿನ. ಸೊ ಅದನ್ನು ಫಾಸ್ಟಾಗೆ ಮಾಡಿದ್ರು. ರಜತೆ ಫಸ್ಟಲ್ಲಿ ಬಂದಿದ್ದು, ಬಂಡ್ ಬಾಕ್ಸ್ ಕೂಡ ತೆಗಿತಾರೆ. ಆ ಒಂದು ಏನು ಆ ಪಜಲ್ ಮಾಡಲಿಕ್ಕೆ ಏನೇನು ಬೇಕಿತ್ತು ಐಟಮ್ಸ್ನ ತೊಗೊತಾರೆ. ಸೊ ಅದು ತೊಗೊಂಡಿದ್ದಾದಮೇಲೆ ಫುಲ್ ಸಖತ್ ಸ್ಟ್ರಗಲ್ ಪಡ್ತಾರೆ, ಅವ್ರಿಗೆ ಆಗದ್ದೇ ಇಲ್ಲ ಅವ್ರಿಗೆ. ಆ್ಯಂಡ್ ಸೆಕೆಂಡ್ ಬಂದಂದು ಧನರಾಜು, ಆ್ಯಂಡ್ ಥರ್ಡ್ ಬಂದಂದು ತ್ರಿವಿಕ್ರಮ್ ಅವರು. ಕೊನೆಗೆ ಮೋಕ್ಷಿತ ಅವರು ಇಲ್ಲಿ ಧನರಾಜ್ ಕಂಪ್ಲೀಟ್ ಮಾಡಿದ್ರು, ಇನ್ನೂ ಆ ಒಂದು ಗೂಟ ತರಲಿಕ್ಕೋಸ್ಕರ ಸ್ಟ್ರಗಲ್ ಮಾಡ್ತಾಯಿದ್ರು ಅವರು. ಆ್ಯಂಡ್ ಇಲ್ಲಿ ಏನಾಗುತ್ತೆ ಅಂದರೆ ಮಂಜಣ್ಣ ಒಂದು ಮಾತು ಹೇಳ್ತಾರೆ, ಅಂದರೆ ಅಲ್ಲಿ ಮಿರರಲ್ಲಿ ಕಾಣಿಸ್ತಾ ಇದೆ ಆ ಒಂದು ಏನು ಗೂಟ ಇದು ಮಾಡಬೇಕು. ಸೊ ಅಲ್ಲಿ ಅಪೋಸಿಟಲ್ಲಿ ಕಾಣಿಸ್ತಾ ಇದೆ ಆ ಮಿರರ್ ಎದುರುಗಡೆಗೆ ಆ ಗೂಟದಿಂದ ಆ ಬೋರ್ಡ್ ಏನಿದೆಯಲ್ಲ, ಸೊ ಅದು ಕಾಣಿಸ್ತಾ ಇದೆ, ಅದರಲ್ಲಿ ನೋಡ್ಕೊಂಡ್ಬಿಟ್ಟು ಮಾಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಮಂಜಣ್ಣ ಒಂದು ವಾಯ್ಸ್ ರೈಸ್ ಮಾಡ್ತಾರೆ. ಸೊ ಟಾಸ್ಕ್ ಆದಮೇಲೂ ಕೂಡ ಅಲ್ಲಿ ಧನರಾಜಿಗೆ ಕೇಳ್ತಾರೆ, ನೀನು ಕಾಣಿಸ್ತಾ ಇತ್ತಾ ಅಂತ ಹೇಳ್ಬಿಟ್ಟು. ಇಲ್ಲ, ಅರ್ಧ ಕಾಣಿಸ್ತಾ ಇತ್ತು ಅಂತ ಪಾಪ ಅವನು ಒಪ್ಕೊತಾನೆ. ಸೊ ಮೇ ಬಿ ಅದೆಲ್ಲೋ ವೀಕೆಂಡಲ್ಲಿ ಬರ್ಬೋದು ಅಂತ ಅನಿಸುತ್ತೆ. ಬಟ್ ಯಾಕಂದರೆ ಅಲ್ಲಿ ಆಲ್ರೆಡಿ ಎದುರುಗಡೆನೇ ಕನ್ನಡಿ ಇರೋದ್ರಿಂದ ಸೊ ಅದರಲ್ಲಿ ನೋಡಿದ್ರೆ ಆ ಗೂಟನ ಕೆಳಗಡೆ ಸರಿಸಲಿಕ್ಕೆ ಸೊ ಆ ಒಂದು ಸ್ವಲ್ಪ ಈಸಿ ಆಗುತ್ತೆ. ಸೊ ಅದನ್ನು ಒಂದು ರೀತಿಯಲ್ಲಿ ಗ್ರೇ ಏರಿಯಾ ಅಂತ ಅಂದ್ಕೊಂಡು ಧನರಾಜ್ ಹೇಳ್ತಾರೆ. ಸೊ ಫಸ್ಟಲ್ಲಿ ಕಂಪ್ಲೀಟ್ ಮಾಡುವಂಥದ್ದನ್ನೇ ಧನರಾಜ್ ಕಂಪ್ಲೀಟ್ ಮಾಡ್ತಾರೆ. ಸೊ ಅದಾದಮೇಲೆ ಸೆಕೆಂಡಲ್ಲಿ ತ್ರಿವಿಕ್ರಮ್ ಕಂಪ್ಲೀಟ್ ಮಾಡ್ತಾರೆ. ಬಟ್ ಅಲ್ಲಿ ಫಸ್ಟಲ್ಲಿ ಆ ಗೂಟನ ಕೀ ತಂದು ಓಪನ್ ಮಾಡಿದಂಥ ರಜತ್ ಅವರು ಮೂರನೇ ಪ್ಲೇಸಲ್ಲಿ ಅದನ್ನು ಕಂಪ್ಲೀಟ್ ಮಾಡಿ ಅನೌನ್ಸ್ ಮಾಡ್ತಾರೆ ಗಂಟೆ ಹೊಡೆದು. ಅದಾದಮೇಲೆ ನಾಲ್ಕನೇ ಒಂದು ಪ್ಲೇಸಲ್ಲಿ ಮೋಕ್ಷಿತ ಅವರು ಕೊನೆಗಂತೂ ಕಂಪ್ಲೀಟ್ ಮಾಡ್ತಾರೆ. ಬಟ್ ಮೋಕ್ಷಿತ ಅವ್ರಿಗೆ ಆ ಗೂಟ ತಂದು ಕೀ ಹೊರಗಡೆ ತರಲಿಕ್ಕೆ ಸ್ವಲ್ಪ ಲೇಟ್ ಆಯಿತು. ಬಟ್ ಆ ಪಜಲ್ನ ಕಂಪ್ಲೀಟ್ ಮಾಡಿದ್ದು ಬೇಗ ಕಂಪ್ಲೀಟ್ ಮಾಡಿದ್ರು, because already ಒಂದು ಸರಿ ಅವ್ರು ಮಾಡಿದ್ರಲ್ಲ, ಸೊ ಅದಕ್ಕೆ ಅವ್ರಿಗೆ ಬೇಗ ಆಯಿತು. ಬಟ್ ಇಲ್ಲಿ ಏನಾಗುತ್ತೆ ಅಂತಂದರೆ ಕಂಪ್ಲೀಟ್ ಏನೋ ಈ ನಾನು ಹೇಳಿದ್ರ ಪ್ರಕಾರ ಕಂಪ್ಲೀಟ್ ಆಗುತ್ತೆ. ಬಟ್ ಅಲ್ಲಿ ರಜತ್ ಎಲ್ಲೋ ಸ್ವಲ್ಪ ಮಿಸ್ ಮಾಡಿರ್ತಾನೆ. ಸೊ ಅದನ್ನು ನೋಡಿದಂಥ ಹನುಮಂತ ಇಲ್ಲ ನಿನ್ನನ್ನು ಕಂಪ್ಲೀಟ್ ಆಗಿಲ್ಲ ಅಂತ ಹೇಳಿ ಚೆಕ್ ಮಾಡಿದ್ದಾದಮೇಲೆ ಸೊ ಅಲ್ಲಿ ಇವರಿಬ್ಬರದ್ದು ಪ್ಲೇಸ್ ಚೇಂಜ್ ಆಗುತ್ತೆ. ಸೊ ಮೂರನೇ ಪ್ಲೇಸ್ಗೆ ಮೋಕ್ಷಿತ ಬರ್ತಾರೆ, ನಾಲ್ಕನೇ ಪ್ಲೇಸ್ಗೆ ರಜತ್ ಹೋಗ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ಟಾಸ್ಕನ್ನು ಕಂಪ್ಲೀಟ್ ಆಗುತ್ತೆ. ಹಾಗೆ ಎಸ್ ಬಗ್ಗೆ ಚರ್ಚೆ ನಡೆಯುತ್ತೆ. ಗೌತಮಿ ಅವರು ಧನರಾಜನ ಒಂದು ಅವ್ರು ವಿನ್ ಆಗ್ತಾರೆ ಅಂತ ಗೆಸ್ ಮಾಡಿರ್ತಾರೆ. ಸೊ ಅವ್ರಿಗೆ ಒಂದು 30 ಪಾಯಿಂಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಗೌತಮಿ ಅವರು 2 ಗೆಸ್ ಮಾಡಿದ್ರು. ಸೊ 2 ಟಾಸ್ಕಲ್ಲಿ 2 ಕೂಡ ಸರಿಯಾಗಿದೆ ಅಂತ ಹೇಳ್ಬೋದು. ಸೊ ಇದಾದಮೇಲೆ ಅಲ್ಲಿ ಮಂಜು ಅವರು ರಜತನ್ ಕೇಳ್ತಾರೆ, ಗುರು ನಿನಗೆ ಮಿರರಲ್ಲಿ ಕಾಣಿಸ್ತಾ ಇತ್ತಾ ಅಂತ ಕೇಳ್ತಾರೆ. ಅವ್ನು ರಜತ್ ಮೊದಲೇ ಬೇಜಾರಾಗಿದ್ದಾರೆ, ಏ ಸುಮ್ಮನೆ ಇರಪ್ಪ ನೀನು ಅನ್ನೋ ರೀತಿಯಲ್ಲಿ ಮಾತಾಡ್ತಾನೆ. ಏ ಇಲ್ಲ ಕಣ ಅವನಿಗೆ ಕಾಣಿಸ್ತಿತ್ತಂತೆ ಅಂತಂದಾಗ, ಹೌದಾ ಅಂತ ಕೇಳಿದಾಗ ಇಲ್ಲ ಅರ್ಧ ಮೇಲೆ ಏನೋ ಕಾಣಿಸ್ತಾ ಇತ್ತು ಅಂತ ಹೇಳ್ತಾನೆ. ಸೊ ಏನೂ ಮಾಡಲಿಕ್ಕಾಗಲ್ಲ, ಮೇ ಬಿ ಅದನ್ನು ರೀಮ್ಯಾಚ್ ಮಾಡಿಸ್ಬೇಕಿತ್ತು ಹಾಗೆ ಹೀಗೆ ಅಂತೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ನಾನು ಪೋಸ್ಟ್ ನೋಡಿದೆ ರಾತ್ರಿನೇ. ಬಟ್ ಅದನ್ನು ರೀಮ್ಯಾಚ್ ಅಂತ ಹೇಳಲಿಕ್ಕಾಗಲ್ಲ. ಸೊ ಅದೇನು ಮಾಡ್ಲಿಕ್ಕಾಗಲ್ವಲ್ಲ. ಸೊ ಯಾಕಂತಂದರೆ ಅಲ್ಲಿ ಮಿರರ್ ಏನು ಬೇಕು ಅಂತ ಇಟ್ಟಿರೋದಲ್ಲ, ಆಮೇಲೆ ಇವನೇನು ಬೇಕು ಅಂತ ನೋಡಿ ಮಾಡಿಲ್ಲ, ಎದುರುಗಡೆ ಕಂಡಿರೋದನ್ನ ನೋಡಿದಾನೆ ಅಷ್ಟೇ. ಸೊ ಇದಾದಮೇಲೆ ಅಲ್ಲಿ ಪಾಯಿಂಟ್ಸ್ಗಳು ಅಂತ ಬಂದಾಗ ಕದಿಬೇಕು ಅಂತ ಬಂದಾಗ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಯಾರ್ಯಾರು ಪಾಯಿಂಟ್ಸ್ ಎಷ್ಟಿತ್ತು ಅಂತ. ಸೊ ಇವಾಗ ಧನರಾಜ್ ಪಾಯಿಂಟ್ಸ್ 100 ಪಾಯಿಂಟ್ಸ್ ಗೆದ್ದಿರೋದ್ರಿಂದ ಸೊ 125 ಆಗುತ್ತೆ ಅವನಿಗೆ, ಆಲ್ಮೋಸ್ಟ್ ನಾರ್ಮಲಿ ಜಾಸ್ತಿ ಆಗುತ್ತೆ. ಆ್ಯಂಡ್ ಅಲ್ಲಿ ಮೋಕ್ಷಿತದ್ದು 200 ಆ್ಯಂಡ್ ಭವ್ಯ ಅವ್ರದ್ದು 230, ಸೊ ಮಂಜಾನಂದು 125, ಗೌತಮಿ 80, ಅದೇನಿದೆ ಲಾಸ್ಟ್ ಇದರಲ್ಲಿನೇ ಅಷ್ಟೇ ಇರುತ್ತೆ. ಒಂದು 325 ಆಗುತ್ತೆ ಯಾರ್ದು, ಧನರಾಜ್ ಅವ್ರದ್ದು. ಆ್ಯಂಡ್ ಇವಾಗ ಅವ್ರ ಪಾಯಿಂಟ್ಸ್ ಕದಿಯೋಕ್ಕಿಂತ ಮುಂಚೆನೇ ಆಲ್ರೆಡಿ ಅವರು ಭವ್ಯ ಅವ್ರನ್ನ ಬೀಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಅದೇ ಪ್ರಕಾರ ಅಲ್ಲಿ ಪಾಯಿಂಟ್ಸ್ ಕದಿಲೇಬೇಕು ಅಂತ ಬಂದಾಗ ಸೊ ಭವ್ಯ ಅವ್ರದ್ದು ಕದೀತೀನಿ ಅಂತ ಹೇಳಿದ ಮೇಲೆ ಸೊ ಅಲ್ಲಿ 230 ಪಾಯಿಂಟ್ಸಿಂದ 115 ಪಾಯಿಂಟ್ಸ್ಗಳನ್ನು ಸೊ ಇಲ್ಲಿ ಧನರಾಜ್ ಅವ್ರಿಗೆ ಹಾಕಿದಾಗ ಇವ್ರು ಧನರಾಜ್ ಅವರ ಒಂದು ಪಾಯಿಂಟ್ಸು 440 ಪಾಯಿಂಟ್ಸ್ ಆಗುತ್ತೆ. ಸೊ ಅದೇ ರೀತಿಯಲ್ಲಿ ಅವರು ಈ ಬಿಗ್ ಬಾಸ್ ಸೀಸನ್ನ ಮಿಡ್ ವೀಕ್ ಎಲಿಮಿನೇಷನಿಂದ ಸೊ ಸೇಫ್ ಆಗ್ತಾರೆ ಅಂತ ಬಿಗ್ ಬಾಸ್ ಅವರು ಅನೌನ್ಸ್ ಮಾಡ್ತಾರೆ. ಸೊ ಇಲ್ಲಿಗೆ ಈ ಒಂದು ವಾರದ ಒಂದು ಟಾಸ್ಕ್ ಕಂಪ್ಲೀಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದ್ರ ಜೊತೆಗೆ ಇಲ್ಲಿ ಬಿಗ್ ಬಾಸ್ ಅವ್ರ ಕೆಲವೊಂದು ಮಾತುಗಳಿಂದ ಸೊ ಭವ್ಯ ಅವರು ಅಫೆಂಡ್ ಆಗ್ತಾರೆ ಆ್ಯಂಡ್ ಭವ್ಯ ಅವ್ರಿಗೆ ಬೇಜಾರಾಗುತ್ತೆ ಆ್ಯಂಡ್ ಅವ್ರ ಬೇಜಾರನ್ನ ವ್ಯಕ್ತಪಡಿಸ್ತಾರೆ ಕೂಡ. ಇದ್ರ ಬಗ್ಗೆ ನಿಜವಾಗ್ಲೂ ವೀಕೆಂಡಲ್ಲಿ ಪಕ್ಕಾ ಡಿಸ್ಕಷನ್ ಆಗೇ ಆಗುತ್ತೆ. ಸೊ ಇದ್ರ ಬಗ್ಗೆ ನನಗೆ ಸ್ವಲ್ಪ ಡಿಸ್ಕಷನ್ ಮಾಡಬೇಕು ಅಂತಿರುವಂಥದ್ದು. ಖಂಡಿತವಾಗ್ಲೂ ನನಗೂ ಕೂಡ ಬಿಗ್ ಬಾಸ್ ಅಂತಂದಾಗ ಕೆಲವೊಂದು ಬೇಜಾರುಗಳಿದೆ. ಸೊ ಅವರು ತಗೊಳ್ಳುವಂಥ ನಿರ್ಧಾರಗಳು, ಟಾಸ್ಕ್ ಮಧ್ಯೆ ತಗೊಳ್ಳುವಂಥ ನಿರ್ಧಾರಗಳು ಎಲ್ಲ ಸ್ವಲ್ಪ ನನಗೂ ಕೂಡ ಬೇಜಾರಿದೆ. ಬಟ್ ಇಲ್ಲಿ ಭವ್ಯ ಅವರು ಹೊರಗೆ ಹಾಕೋ ಪರಿಸ್ಥಿತಿಲಿ ಇಲ್ಲ ಅವರು, ಯಾಕಂದರೆ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾರೆ ಅವರು. ಸೊ ಬಿಗ್ ಬಾಸ್ನ ಕ್ವಶನ್ ಮಾಡುವಷ್ಟು ಅವರಿಗೆ ಅವಕಾಶ ಇಲ್ಲ. ಬಟ್ ನಾವು ಹೊರಗಡೆ ಇರೋವಂಥವ್ರು ಅದನ್ನ ನಾವು ಕ್ವಶನ್ ಮಾಡ್ಬೋದು. ಏನು ಅಂತಂದರೆ ಸೊ ಭವ್ಯ ಅವ್ರಿಗೆ ಬೇಜಾರಾಗುತ್ತೆ ಖಂಡಿತವಾಗ್ಲೂ ಅವ್ರ ಪಾಯಿಂಟ್ಸಿಂದ ಎತ್ತಿ ಧನರಾಜ್ ತೊಗೊಂಡಾಗ. ಸೊ ಅಲ್ಲಿ ಕ್ಲಿಯರಾಗಿ ಹೇಳ್ತಾರೆ, ಇವರು ಇಡೀ ವಾರ ಆಡ್ಸೋದು ಯಾಕೆ, ಕೊನೆಗೆ ಹಿಂಗೆ ಮಾಡೋದು ಯಾಕೆ, ಅರ್ಥನೇ ಆಗಲಿಲ್ಲ ನನಗೆ ಅಂತ ಬಿಗ್ ಬಾಸ್ ವಿರುದ್ಧ ಆರೋಪ ಮಾಡ್ತಾರೆ. ಅದಾದಮೇಲೆ ಅಲ್ಲಿ ಅದೇನು ಬಿಗ್ ಬಾಸ್ ಅವ್ರು ಇನ್ನೂ ಒಂದು ಹೇಳ್ತಾರೆ, ಬಿಗ್ ಬಾಸ್ ಹೇಳುವಂಥದ್ದು ಜಾಕ್ಪಾಟ್ ಅಂಕ ಅಂದರೆ 50%ಗಿಂತ ಹೆಚ್ಚು ಸೇರಿಸುವ ಮುನ್ನವೇ ಈ ವಾರದ ಟಾಸ್ಕ್ ವಿಜೇತರಾಗಿದ್ದೀರಿ ಅಂತ ಹೇಳ್ತಾರೆ. ಭವ್ಯ ಅವರು ಆ ಮಾತು ಹೇಳಿದ್ದಾದ್ಮೇಲೆ ಬಿಗ್ ಬಾಸ್ ಅವರು ಅಭ್ಯಾಸ ಕೇಳಿಸ್ಕೊಂಡಿರ್ತಾರೆ. ಸೊ ಅದಕ್ಕೋಸ್ಕರ ಅದಕ್ಕೆ ಮೇ ಬಿ ಏನೋ ಉತ್ತರ ಕೊಡಬೇಕು ಅನ್ನೋ ರೀತಿಯಲ್ಲಿನೇ ಜಾಕ್ಪಾಟ್ ಅಂಕ ಅಂದರೆ 50%ಗಿಂತ ಹೆಚ್ಚು ಅಂಕ ಏನು ಸೇರಿಸುವಂಥದ್ದಿದೆ ಅದಕ್ಕಿಂತ ಮುಂಚೆನೇ ನೀವು ಆ ಒಂದು ಇದರಿಂದ ಟಾಸ್ಕ್ ವಿನ್ ಆಗಿ ಸೊ ಮಿಡ್ ವೀಕ್ ಎಲಿಮಿನೇಷನಿಂದ ಸೇಫ್ ಆಗಿದ್ದೀರಿ ಅಂತ ಹೇಳ್ತಾರೆ. ಸೊ ಇದಾದಮೇಲೆ ಮೇ ಬಿ ಇನ್ನೂ ಭವ್ಯ ಇನ್ನೂ ಬೇಜಾರಾಗಿರುತ್ತೆ. ಸೊ ಆ ಬೇಜಾರನ್ನ ಹೊರಗಡೆ ಹಾಕಲಿಕ್ಕೋಸ್ಕರ ಸೊ ಅಲ್ಲಿ ಸೊ ತ್ರಿವಿಕ್ರಮ್ ಹತ್ರನೇ ಮತ್ತೆ ಅದನ್ನು ಡಿಸ್ಕಷನ್ ಮಾಡ್ತಾರೆ. ಹಾಗೆ ಗೆದ್ದಿದ್ರೆ ಪಾಯಿಂಟ್ಸ್ ಯಾಕೆ ಕೊಡಬೇಕಿತ್ತು, ಎಲ್ಲ ಇವರೇ ಹೇಳ್ತಾರೆ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಹೇಳ್ತಾರೆ. ಅಂದರೆ ಒಂದು ವೇಳೆ ಇವತ್ತು ಧನರಾಜ್ ಅವರು ಹಾಗೆ ಗೆದ್ದಿದ್ದಿದ್ರೆ ಪಾಯಿಂಟ್ಸ್ನ ಯಾಕೆ ನನ್ನ ಪಾಯಿಂಟ್ಸ್ ಅವ್ರಿಗೆ ಕೊಡಬೇಕಾಗಿತ್ತು, ಎಲ್ಲ ಇವರೇ ಹೇಳ್ತಾರೆ ಅನ್ನೋ ಒಂದು ಮಾತುಗಳೆಲ್ಲ ಬರುತ್ತೆ. And again Bigg Boss announce ಮಾಡುವಂಥದ್ದು, ಉಳಿದವರೆಲ್ಲ ಏನು ಇವಾಗ ಹನುಮಂತ ಆ್ಯಂಡ್ ಧನರಾಜ್ ಇಬ್ಬರನ್ನ ಬಿಟ್ಟು ಉಳಿದವರೆಲ್ಲ ಕೂಡ ನಾಮಿನೇಷನ್ ಇದರಲ್ಲೇ ಇರ್ತಾರೆ ಅನ್ನೋ ಒಂದು ಅನೌನ್ಸ್ಮೆಂಟ್ ಕೂಡ ಮಾಡ್ತಾರೆ. ಆ್ಯಂಡ್ ಅಲ್ಲಿಗೆ ಆ ಒಂದು ಟಾಸ್ಕ್, ದಿನದ ಟಾಸ್ಕ್ ಕಂಪ್ಲೀಟ್ ಆಗುತ್ತೆ. ಆ್ಯಂಡ್ ಹನುಮಂತ ಆ್ಯಂಡ್ ಧನರಾಜ್ ಇಬ್ಬರು ಕೂಡ ಒಂದು ಸೇಫ್ ಆಗಿದ್ದಾರೆ ಅಂತಲೇ ಹೇಳ್ಬೋದು ಸದ್ಯಕ್ಕೆ. ಹನುಮಂತ ಅಂತೂ ಫಿನಾಲೆ ವಾರಕ್ಕೆ ಹೋಗಿದ್ದಾನೆ, ಬಟ್ ಧನರಾಜ್ ಮಾತ್ರ ಸೊ ಈ ಒಂದು ಮಿಡ್ ವೀಕ್ ಎಲಿಮಿನೇಷನಿಂದನೇ ಪಾಸ್ ಆಗಿದ್ದಾನೆ ಅಂತ ಹೇಳ್ಬೋದು. ಒಂದೇನಂತಂದರೆ ಇಲ್ಲಿ ಧನರಾಜ್ ಈ ಒಂದು ಎಲ್ಲ ಟಾಸ್ಕಲ್ಲೂ ಒಂದು ಮಟ್ಟಕ್ಕೆ ಒಂದು ಸಕ್ಸಸ್ ಕಾಣಲಿಕ್ಕೆ ಮುಖ್ಯವಾದ ಕಾರಣ ಅಂತಂದರೆ ಕಾಮ್ ಆ್ಯಂಡ್ ಕಂಪೋಸ್ ಆಗಿ ಆಡಿರುವಂಥದ್ದು. ಬೇರೆ ಒಂದು ಯೋಚನೆಗಳು ಏನೂ ಇರಲಿಲ್ಲ ಅವನಿಗೆ. ಅವ್ರು ಹಂಗೆ ಆಡ್ತಾರೆ, ಇವ್ರು ಹಿಂಗೆ ಆಡ್ತಾರೆ ಎಂಥದ್ದಿಲ್ಲ. ಸಿಕ್ಕಿರೋ ಒಂದು ಅವಕಾಶನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾನೆ. ಟಾಸ್ಕಲ್ಲಿ ಒಂದು ಕಾನ್ಸಂಟ್ರೇಷನ್ ಇತ್ತು, ಕಾಮ್ ಆ್ಯಂಡ್ ಕಂಪೋಸ್ ಆಗಿ ಆಡ್ದ ಅಂತ ಹೇಳ್ಬೋದು. ಒಂದು ರೀತಿಯಲ್ಲಿ ಅದು ಹನುಮಂತನ ಸ್ಟ್ರಾಟಜಿ ಕೂಡ ಅದೇನೆ. ಅವ್ನು ಯಾವುದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ. ತನಗೆ ಸಿಕ್ಕಿರುವಂಥ ಚಾನ್ಸ್ನ 100% ಕೊಡ್ತಾನೆ, ಅಷ್ಟೇ, ಮುಗೀತು. ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅವನು. ಇವನು ಧನರಾಜು ಕೂಡ ಹಾಗೆ ಮಾಡ್ದ. ಸೊ ಟಾಸ್ಕ್ ಎಲ್ಲ ಆಗಿದ್ದಾದ್ಮೇಲೆ ಅಗೇನ್ ಭವ್ಯ ಅವರು ಓಪನ್ ಆಗೇನೆ ಬಿಗ್ ಬಾಸ್ ಮೇಲೆ ಒಂದು ರೀತಿಯಲ್ಲಿ ಬೇಜಾರನ್ನು ವ್ಯಕ್ತಪಡಿಸ್ತಾರೆ. ಸೊ ನೀವು ಯಾಕೆ ಹಂಗೆ ಮಾಡಿದ್ರಿ, ಪಾಯಿಂಟ್ಸ್ ಯಾಕೆ ಕೊಡಬೇಕಿತ್ತು, ವಾರ ಪೂರ್ತಿ ಎಲ್ಲ ಆಡಿಸಿ ಪಾಯಿಂಟ್ಸ್ ಯಾಕೆ ಶೇರ್ ಮಾಡಿದ್ರಿ ಅನ್ನೋ ಮಾತುಗಳೆಲ್ಲ ಬೇಜಾರು ಹೇಳ್ತಾರೆ. ಒಂದು ರೀತಿಯಲ್ಲಿ ಫನ್ ವೇದಲ್ಲಿ ಹೇಳ್ತಾರೆ. ಅವ ಟಾಸ್ಕ್ ಮಧ್ಯದಲ್ಲಂತೂ ಬಿಗ್ ಬಾಸ್ ಮೇಲೆ ನಿಜವಾಗ್ಲೂ ಅವರು ಒಂದು ರೀತಿಯಲ್ಲಿ ಸೀರಿಯಸ್ ಆಗೇನೆ ಒಂದು ರೀತಿಯಲ್ಲಿ ಕಂಪ್ಲೇಂಟ್ ಅಥವಾ ಒಂದು ಬೇಜಾರನ್ನ ವ್ಯಕ್ತಪಡಿಸಿದ್ರು. ಬಟ್ ಇಲ್ಲಿ ತ್ರಿವಿಕ್ರಮ್ ಜೊತೆಗೆ ಮಾತಾಡೋ ಟೈಮಲ್ಲಿ ಗಾರ್ಡನ್ ಏರಿಯಾದಲ್ಲಿ ಸ್ವಲ್ಪ ಫನ್ ವೇದಲ್ಲಿ ಹೇಳಿದ್ರು ಅದನ್ನ. ಮೇ ಬಿ ಬಿಗ್ ಬಾಸ್ ಅವರು ಆ ಟೈಮಲ್ಲಿ ಹೇಳಿರುವಂಥದ್ದನ್ನ ಸೀರಿಯಸ್ ಆಗಿ ತಗೊಂತಾರೆ ಅನ್ನೋ ರೀತಿಯಲ್ಲಿ. ಸೊ ಅದೇನು ಮಾಡಲಿಕ್ಕಾಗಲ್ಲ. ಆಲ್ರೆಡಿ ಇವಾಗ ನಾನು ಮೊದಲೇ ಹೇಳ್ದಂಗೆ ನಮಗೂ ಕೂಡ ಈ ಥರದ್ದೊಂದು ಆದಾಗ ಕ್ವಶನ್ಸ್ ಬಂದೇ ಬರುತ್ತೆ. ಬಟ್ ಇವಾಗ ಇನ್ನೊಂದು ಬಿಗ್ ಬಾಸ್ ಕಡೆಯಿಂದ ಕ್ವಶನ್ ಬರುವಂಥದ್ದು, ಇವಾಗ ಟಾಸ್ಕ್ ಅಂತ ಬಂದಾಗ ಅಲ್ಲಿ ನೀವು ಕೂಡ ಇದ್ರಿ, ಒಂದು ವೇಳೆ ಧನರಾಜ್ ಅವ್ರು ನಿಮ್ಮ ಒಂದು ಹೆಸರನ್ನ ಚೂಸ್ ಮಾಡಿಕೊಂಡು ನೀವೇನಾದ್ರು ಟಾಸ್ಕ್ ವಿನ್ ಆಗಿದ್ದಿದ್ರೆ ಸೊ ನೀವು ಕೂಡ ಬೇರೆಯವ್ರು ಕದೀತಾ ಇದ್ರಿ, ಸೊ ಅವ್ರಿಗೂ ಬೇಜಾರಾಗ್ತಾ ಇತ್ತು. ಸೊ ಅವಾಗ ನೀವು ಮಾತಾಡ್ತಿರ್ಲಿಲ್ಲ. ಸೊ ಈ ಒಂದು ಮಾತುಗಳು ಬರುತ್ತೆ, ಸೋತಿದ್ದಕ್ಕೋಸ್ಕರನೇ ಈ ರೀತಿಯಲ್ಲಿ ಮಾತುಗಳು ಬರ್ತಿದೆ ಅಂತ ಅದು ಕ್ವಶನ್ ಬಂದೇ ಬರುತ್ತೆ. ಆ್ಯಂಡ್ ಈ ವಿಷಯ 110% ಫಸ್ಟಿಗೆ ಬರುತ್ತೆ ನಾಳೆ ನೀವು ವೀಕೆಂಡಲ್ಲಿ. ಸೊ ಕಿಚನ್ ಪಂಚಾಯತಿನಲ್ಲಿ ಫಸ್ಟಿಗೆ ಈ ವಿಷಯ ಬರುತ್ತೆ. ಆ್ಯಂಡ್ ಈ ವಿಷಯ ಸುಮ್ಮನೆ ಬರೋದಿಲ್ಲ, ದೊಡ್ಡದಾಗೆ ಬರುತ್ತೆ. ಆ್ಯಂಡ್ ಭವ್ಯ ಅವ್ರಿಗೆ ಅಗೇನ್ ಕ್ಲಾಸ್ ಪಕ್ಕ ಇದ್ದೇ ಇರುತ್ತೆ. ಯಾಕಂದರೆ ಬಿಗ್ ಬಾಸ್ ಮೇಲೇ ಆರೋಪ ಮಾಡಿರೋದ್ರಿಂದ ಸೊ ಅದನ್ನು ಅವರು ಸಹಿಸ್ಕೊಳ್ಳಲ್ಲ, ಬಿಗ್ ಬಾಸ್ ಟೀಮು ಸಹಿಸ್ಕೊಳ್ಳಲ್ಲ, ಸುದೀಪ್ ಅವರು ಸಹಿಸ್ಕೊಳ್ಳಲ್ಲ. ಸೊ ಆ ಒಂದು ಆರೋಪನ ಅವ್ರು ತಳ್ಳಿ ಹಾಕಬೇಕು ಅಂತ ಆ್ಯಂಡ್ ಅದನ್ನು ಆ ಸುಳ್ಳು ಆರೋಪ ಅಂತ ಪ್ರೂವ್ ಮಾಡಲಿಕ್ಕೋಸ್ಕರ ಸೊ ಅದನ್ನು ಮತ್ತೆ ಅದು ಕ್ಲಾಸ್ ತಗೊಂಡೇ ತಗೊಂತಾರೆ, ಇದು ಮಾತ್ರ ಫಿಕ್ಸು. ಓಕೆ, ಸೊ ಈ ಒಂದು ವಾರದಲ್ಲಿ ಈ ಒಂದು ಮಟ್ಟಿಗೆ ಒಂದು ಡಿಸ್ಕಷನ್ಗಳು ಅಥವಾ ಈ ಒಂದು ವಿಷಯಗಳೆಲ್ಲ ನಡೆದಿದೆ. ಸೊ ನಿಮಗೇನು ಅನಿಸ್ತು ಅಂತ ಕೆಲವು ವಿಷಯಗಳ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನನಗನ್ಸಿರೋದನ್ನ ಈ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬೈ ಬೈ.